ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಆ, ಇವತ್ತಿನ ನಮ್ಮ tasty_yatra Kannada ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ ಸ್ನೇಹಿತರೆ. ಹಾಗೆ ಇವತ್ತಿನ ನಮ್ಮ ಹೊಸ ವಿಡಿಯೋಗೆ ನಿಮ್ಮೆಲ್ರಿಗೂ ಸುಸ್ವಾಗತ. ಲಾಸ್ಟ್ ಕೊನೆ ವಿಡಿಯೋದಲ್ಲಿ ನಾವು ನಮ್ಮ ಶ್ರೀಮತಿಯವರ ಹೆಂಡತಿಯವರ ಹೆಸರಿನಲ್ಲಿ ಆಸ್ತಿ ಮಾಡೋದ್ರಿಂದ ಆಗುವಂಥ ಲಾಭಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹೆಂಡತಿಯವರ ಹೆಸರಿನಲ್ಲಿ ಆಸ್ತಿ ಮಾಡೋದ್ರಿಂದ ಆಗುವಂಥ ನಷ್ಟಗಳ ಬಗ್ಗೆ ವಿಚಾರ ಮಾಡೋಣ, ಡಿಸ್ಕಸ್ ಮಾಡೋಣ. ನೋಡಿ ಸ್ನೇಹಿತರೆ, ಹೆಂಡತಿ ಹೆಸರಲ್ಲಿ ಆಸ್ತಿ ಮಾಡೋದು ತಪ್ಪು ಅಂತ ನಾನು ಹೇಳೋದಿಲ್ಲ. ಆ, ಆಸ್ತಿ ಮಾಡಲೇಬೇಕು, ಅವರಿಗೆ ನಾವೇ ತಾನೇ ಇಂಪಾರ್ಟೆಂಟು. ನಮ್ಮಿಂದ ಅವರಿಗೆ ಏನಾದರೂ ಒಂದು ಸಹಾಯ ಆಗಲೇಬೇಕು, ಅವ್ರು ನಮ್ಮನ್ನು ನಂಬ್ಕೊಂಡು ಬಂದಿರ್ತಾರೆ. ಹಾಗಾಗಿ ಅವ್ರ ಹೆಸರಲ್ಲಿ ಆಸ್ತಿ ಮಾಡೋದು ತಪ್ಪು ಅಂತ ನಾನು ಹೇಳಲ್ಲ. ಆದರೆ ಅಲ್ಲಿ ಒಂದು ಕೆಲವೊಂದು ಆ, ಗ- ಅಂಶಗಳನ್ನ ನಾವು ಗಮನದಲ್ಲಿಟ್ಕೊಂಡು ಮಾಡಬೇಕಾಗತ್ತೆ. ಆದರೆ ಈಗ ಏನಂತಂದರೆ, ಬರೋವಂಥ ಹೆಣ್ಣು ಮಕ್ಕಳು ಯಾವ ಥರ ಇರ್ತಾರೆ, ಹೇಗೆ ಅನ್ನೋದನ್ನು ನಾವು ತಿಳ್ಕೊಂಡು ಆ, ನಾವು ಆಸ್ತಿಯನ್ನು ಮಾಡಬೇಕಾಗತ್ತೆ. ಕಂಪ್ಲೀಟಾಗಿ ಎಲ್ಲ ಆಸ್ತಿನ ಕಣ್ಣು ಮುಚ್ಕೊಂಡು ಮಾಡೋದ್ರಿಂದ ನಾವು ಕೂಡ ಒಂದು ಸಂಕಷ್ಟಕ್ಕೆ ಸಿಲುಕ್ತೀವಿ. ಹಾಗಾಗಿ ಆ, ಏನೇನು ನಷ್ಟಗಳನ್ನ ನಾವು ಅನುಭವಿಸ್ಬೇಕಾಗತ್ತೆ, ಏನೇನು ಸಮಸ್ಯೆಗಳನ್ನ ಫೇಸ್ ಮಾಡ್ತೀವಿ ಆಸ್ತಿ ಮಾಡೋದ್ರಿಂದ ಅನ್ನೋದ್ರ ಬಗ್ಗೆ ಆ, ನಾನು ಈ ವಿಡಿಯೋದಲ್ಲಿ ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ, ನಿಮ್ಮ ಸಹಕಾರ ಸಹಕಾರ ನಮಗೆ ಬಹಳ ಮುಖ್ಯ. ಆ, ಹೀಗೆ ಹೊಸ ಹೊಸ ಕಂಟೆಂಟು, ಹೊಸ ಹೊಸ ಮಾಹಿತಿಗಳನ್ನ ನಾನು ನಿಮ್ಮ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ, ಹೆಚ್ಚು ಸಮಯ ತಗೊಳ್ಳಲ್ಲ. Okay, let's we go start start the video. Disadvantage number one, tax complication, clubbing of income. ನಾವು ಹೆಂಡತಿಯವರ ಹೆಸರಿನಲ್ಲಿ ಆಸ್ತಿ ಮಾಡೋದ್ರಿಂದ ನಮಗೆ ಟ್ಯಾಕ್ಸ್ ಕಾಂಪ್ಲಿಕೇಶನ್ಸ್ ಅನ್ನೋ ಒಂದು ಸಮಸ್ಯೆನ ನಾವು ಫೇಸ್ ಮಾಡ್ತೀವಿ. ಏನು ಟಾಸ್ಕ್ ಟ್ಯಾಕ್ಸ್ ಕಾಂಪ್ಲಿಕೇಶನ್ಸ್ ಅಂತ ಏನು ಆ ಸಮಸ್ಯೆ ಫೇಸ್ ಮಾಡ್ತೀವಿ ಅಂತ ಅಂದರೆ, ಒಂದು ವೇಳೆ ನಿಮ್ಮ ಹೆಂಡತಿ ದುಡಿತಿಲ್ಲ, ಅವ್ರ ವೈಫ್ how house house wife ಅಷ್ಟೇ ಆಗಿದ್ದಾರೆ, ಮನೆ ಮಾತ್ರ ಸಂಭಾಳಿಸ್ಕೊಂಡು ಹೋಗ್ತಿದ್ದಾರೆ, ಇಂಥ ಸಿಚುಯೇಷನಲ್ಲಿ ನೀವು ಅವರ ಆಸ್ತಿನಲ್ಲಿ ಆಸ್ತಿ ಮಾಡಿದರೆ ಇದು ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಕೊಡೋ ಬದಲಿಗೆ ಟ್ಯಾಕ್ಸ್ ಕಾಂಪ್ಲಿಕೇಶನ್ಗಳನ್ನ ಕ್ರಿಯೇಟ್ ಮಾಡುತ್ತೆ, ಸೃಷ್ಟಿ ಮಾಡುತ್ತೆ. ನಿಮ್ಮ ಶ್ರೀಮತಿಯವರು ಹೊರಗಡೆ ಹೋಗಿ ದುಡಿತಾ ಇದ್ದಾರೆ, ಅವ್ರಿಗೂ ಕೂಡ ಇಂಡಿಪೆಂಡೆಂಟ್ ಆಗಿರೋ ಇನ್ಕಮ್ ಸೋರ್ಸ್ ಇದೆ ಅಂಥ ಸಿಚುಯೇಷನಲ್ಲಿ ನೀವು ಗಿಫ್ಟ್ ಡೀಡ್ನ ಮಾಡಿಬಿಟ್ಟು ಅವರ ಹೆಸರಿನಲ್ಲಿ ಪ್ರಾಪರ್ಟಿ ಮಾಡಿದ್ದೀರಾ ಅಂದ್ಕೊಳ್ಳಿ, ಆವಾಗ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ಗಳು ಸಿಕ್ಕೇ ಸಿಗ್ತವೆ. ಆದರೆ ನಿಮ್ಮ ಹೆಂಡತಿ ದುಡಿತಿಲ್ಲ, ಅವರಿಗೆ ಸಪ್ರೇಟಾಗಿ ಇಂಡಿಪೆಂಡೆಂಟ್ ಇನ್ಕಮ್ ಸೋರ್ಸ್ ಇಲ್ಲ, ನೀವು ಮತ್ತೆ ಅವ್ರ ಹೆಸರಲ್ಲಿ ಗಿಫ್ಟ್ ಡೀಡನ್ನು ಕೂಡ ಮಾಡಿಸಿಲ್ಲ ಅಂತ ಅಂದರೆ, ಅಂಥ ಸಿಚುಯೇಷನ್ ನೀವೇನಾದರೂ ಅವ್ರ ಹೆಸರಲ್ಲಿ ಪ್ರಾಪರ್ಟಿ ಮಾಡಿದರೆ ಆ ಪ್ರಾಪರ್ಟಿಯಿಂದ ಏನೊಂದು ಇನ್ಕಮ್ ಜನ್ರೇಟ್ ಆಗುತ್ತೋ ಅದು ರೆಂಟಲ್ ಇನ್ಕಮ್ ಆಗಿರ್ಬೋದು ಅಥವಾ ಕ್ಯಾಪಿಟಲ್ಗೆ ಪ್ರಾಫಿಟ್ ಆಗಿರ್ಬೋದು, ಅದೇನೇ ಇದ್ರೂ ಕೂಡ ಅದರಿಂದ ಬಂದ ಇನ್ಕಮ್ ಕೂಡ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ನಿಮ್ಮ ಇನ್ಕಮ್ನ ಜೊತೆಗೆ ಕ್ಲಬ್ಬಿಂಗ್ ಮಾಡಿಬಿಡ್ತಾರೆ. ನಿಮಗೆ ಯಾವುದೇ ರೀತಿ ಟ್ಯಾಕ್ಸ್ ಬೆನಿಫಿಟ್ ಸಿಗೋದಿಲ್ಲ. ನಿಮ್ಮ ಹೆಂಡತಿ ದುಡಿತಿದ್ರೆ, ಗಿಫ್ಟ್ ಡೀಡ್ ಮಾಡಿ ಕೊಟ್ಟಿದ್ರೆ, ನೀವೇನಾದರೂ ಅವ್ರ ಹೆಸರಲ್ಲಿ ಆಸ್ತಿ ಮಾಡಿದರೆ ಲಾಭ ಇದೆ. ನಿಮ್ಮ ಹೆಂಡತಿ ದುಡಿತಿಲ್ಲ, ನೀವು ಗಿಫ್ಟ್ ಡೀಡ್ ಮಾಡಿಲ್ಲ, ಆಸ್ತಿ ಮಾ ಹಾಗೆ ಆಸ್ತಿ ಮಾಡಿದ್ದೀರಾ ಅಂತಂದರೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಸಿಗೋ ಬದಲಿಗೆ ನಿಮಗೆ ಟ್ಯಾಕ್ಸ್ ಕಾಂಪ್ಲಿಕೇಶನ್ಗಳು ಉಂಟಾಗ್ತವೆ. ಅನಾವಶ್ಯಕ ತಲೆನೋವುಗಳನ್ನ ನೀವು ಫೇಸ್ ಮಾಡಬೇಕಾಗುತ್ತೆ. ಇದರಿಂದ ನಾನು ಹೇಳೋದೇನು ಅಂತಂದರೆ ಸ್ನೇಹಿತರೆ, ನಿಮ್ಮ ಶ್ರೀಮತಿಯವರು ಹೊರಗಡೆ ಯಾವ್ದಾದ್ರು ಒಂದು ಕಂಪನಿಯಲ್ಲಿ ಜಾಬ್ ಮಾಡಿ ಅವ್ರದ್ದೊಂದು ಇನ್ ಸಪ್ರೇಟಾಗಿ ಇಂಡಿ ಇಂಡಿಪೆಂಡೆಂಟಾಗಿ ಇನ್ಕಮ್ ಸೋರ್ಸ್ ಇತ್ತು ಅಂತಂದರೆ ಆವಾಗ ಅವ್ರ ಹೆಸರಲ್ಲಿ ನೀವು ಆಸ್ತಿಯನ್ನು ಮಾಡಿ ಒಂದು ಗಿಫ್ಟ್ ಡೀಡನ್ನು ಮಾಡಿಬಿಟ್ರೆ ಬೆಟರು, ನಿಮಗೆ ಇದರಿಂದ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. ಒಂದು ವೇಳೆ ಅವರು ಯಾವುದೇ ಅವ್ರಿಗೆ ಯಾವುದೇ ಥರ ಇನ್ಕಮ್ ಸೋರ್ಸ್ ಇಲ್ಲ, ಅವ್ರ ಮನೇಲಿ ಮಾತ್ರ ಸಂಪಾದಿಸ್ಕೊಂಡು ಹೋಗ್ತಿದ್ದಾರೆ ಅಂತ ಅಂದರೆ ಅಂಥ ಸಮಯದಲ್ಲಿ ನೀವೇನಾದ್ರು ಪ್ರಾಪರ್ಟಿ ಅವ್ರ ಹೆಸರಲ್ಲಿ ಮಾಡಿ ಆ ನಂತರ ನೀವು ಗಿಫ್ಟ್ ಡೀಡನ್ನು ಕೂಡ ಮಾಡಿಲ್ಲ ಅಂತಂದರೆ ಅದರಿಂದ ನಿಮಗೆ ಯಾವುದೇ ಥರ ಟ್ಯಾಕ್ಸ್ ಬೆನಿಫಿಟ್ ಸಿಗೋದಿಲ್ಲ, ಇನ್ನು ಟ್ಯಾಕ್ಸ್ ಹೊರೆ ನಿಮ್ಮ ಮೇಲೆ ಬೀಳುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಸಮಸ್ಯೆನ ಫೇಸ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ಡಿಸ್ಅಡ್ವಾಂಟೇಜ್ ಇದೆ ನೀವು ಶ್ರೀಮತಿಯವರ ಹೆಸರಲ್ಲಿ ಆಸ್ತಿ ಮಾಡೋದ್ರಿಂದ. Next disadvantage number two, risk of being treated as a benami property. ನೋಡಿ, ಇದು ಇಂಪಾರ್ಟೆಂಟು. ನೀವೊಂದು ಆಸ್ತಿ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಹೆಂಡತಿಯವರ ಹೆಸರಿನಲ್ಲಿ ಅದಕ್ಕೆ ಪಕ್ಕ ದಾಖಲೆಗಳು, ಮೂಲ ದಾಖಲೆಗಳು ನಿಮ್ಮ ಬಳಿ ಇರಬೇಕು. ಆ ಆಸ್ತಿಯನ್ನು ಮಾಡಲಿಕ್ಕೆ ನಿಮ್ಮ ಹತ್ರ ದುಡ್ಡು ಎಲ್ಲಿಂದ ಬಂತು, ಯಾವುದರಿಂದ ಬಂತು, ಹೇಗೆ, ಯಾವುದು ಅದರ ಒಂದು ಮೂಲ ದಾಖಲೆಗಳು ನಿಮ್ಮ ಹತ್ರ ಇರಲೇಬೇಕು. ಇಲ್ಲ ಅಂತಂದರೆ ಅದನ್ನು ಬೇನಾಮಿ ಪ್ರಾಪರ್ಟಿ ಅಂತ ಘೋಷಣೆ ಆಗುತ್ತೆ. ಹೇಗೆ ಅಂತಂದರೆ ನಾನು ಹೇಳ್ತೇನೆ, ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನೋಡಿ. ನೀವೇನಾದರೂ ನಿಮ್ಮ ಹೆಂಡತಿ ಹೆಸರಿನಲ್ಲಿ ಆಸ್ತಿ ಮಾಡುವಾಗ ಎಲ್ಲಿಂದ ದುಡ್ಡು ಬ ತಂದಿದ್ದೀರಾ, ಹೇಗೆ ತಂದಿದ್ದೀರಾ, ಎಷ್ಟು ದುಡ್ಡು ತಂದಿದ್ದೀರಾ, ಅದ್ರ ಮೂಲ ಏನು ಅನ್ನೋದ್ರ ಬಗ್ಗೆ ಸಂಪ ಸಮರ್ಪಕವಾದ ಎಲ್ಲ ದಾಖಲೆಗಳನ್ನ ನೀವು ಇಟ್ಕೊಳ್ದಿದ್ರೆ, ಅವುಗಳಿಗೆ ದಾಖಲೆಗಳೇ ಇಲ್ಲ ಅಂತ ಅಂದರೆ ಹೇಳೋ ಅರ್ಥ ಏನಂದರೆ source of fund not clear ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಏನಂತೇಳಿ source of funds not clear ಅಂತ ಹೇಳ್ತಾರೆ. ಅಂತ ನೀವು ನಿಮ್ಮ ಹೆಂಡತಿ ಹೆಸರಲ್ಲಿ ಏನೇ ಪ್ರಾಪರ್ಟಿ ಮಾಡಿರ್ತೀರೋ ಅದು ಬೇನಾಮಿ ಪ್ರಾಪರ್ಟಿ ಅಂತ ಘೋಷಣೆ ಆಗುತ್ತೆ. ರಿಸ್ಕ್ ಜಾಸ್ತಿ ಇರುತ್ತೆ. ಬೇನಾಮಿ ಆಸ್ತಿ ಅಂತ ಅಂದರೆ ಏನು ಅಂತಂದರೆ ದುಡ್ಡು ಯಾರ್ದೋ ಇರುತ್ತೆ, ಪ್ರಾಪರ್ಟಿ ಇನ್ಯಾರ್ದೋ ಹೆಸರಿನಲ್ಲಿ ಇರುತ್ತೆ. ದುಡ್ಡು ಹಾಕೋರ್ಗೂ ಪ್ರಾಪರ್ಟಿ ಓನರ್ಗೂ ಯಾವುದೇ ಸಂಬಂಧನೇ ಇರೋದಿಲ್ಲ, ಲಿಂಕ್ ಇರೋಲ್ಲ. ದುಡ್ಡು ಎಲ್ಲಿಂದ ಬಂತು, ಯಾಕೆ ಬಂತು, ಹೇಗೆ ಬಂತು ಅನ್ನೋದಕ್ಕೆ ಮೂಲ ದಾಖಲೆಗಳೇ ಇರೋಲ್ಲ. ಬಟ್ ಇಲ್ಲಿ ಆಸ್ತಿ ಆಗಿರೋವಂಥ ಇಂಥ ಆಸ್ತಿಗಳನ್ನ ಏನಂತ ಹೇಳ್ತಾರೆ, ಬೇನಾಮಿ ಆಸ್ತಿ ಅಂತೇಳಿ ಕರೀತಾರೆ. ಈಗ ಬಹಳಷ್ಟು ಜನ ಭ್ರಷ್ಟ ಸರ್ಕಾರ ಅಧಿಕಾರಿಗಳಾಗಿರ್ಬೋದು, ಭ್ರಷ್ಟ ಪೊಲೀಸ್ ಆಫೀಸರ್ಗಳು, ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗಳು, ಇ ಡಿ, ಸಿ ಬಿ ಐನವರು, ಬ್ಯಾಂಕ್ನವರು, ಪೊಲಿಟಿಷಿಯನ್ಸ್ನವರು ಎಲ್ಲರೂ ಕೂಡ ಬ್ಲ್ಯಾಕ್ ಮನಿ, ಕಪ್ಪು ಹಣ ತಗೊಂಡಿರ್ತಾರೆ, ಜನರಿಂದ ಸುಲಿಗೆ ಮಾಡಿರ್ತಾರೆ, ಇಂಥ ದುಡ್ಡನ್ನು ತಂದಿರ್ತಾರೆ. ಇದಕ್ಕೆ ನಾವು ಪ್ರಾಪರ್ ಸೋರ್ಸ್ ಇರೋದಿಲ್ಲ. ಇಂಥ ಫಂಡ್ಗೆ, ಇಂಥ ಫಂಡಿಂದ ಏನಾದರೂ ಹೆಂಡತಿ ಹೆಸರಲ್ಲಿ ನೀವು ಆಸ್ತಿ ಮಾಡಿ ತಗ್ಲಾಕೊಂಡ್ರೆ ಅದು ಬೇನಾಮಿ ಪ್ರಾಪರ್ಟಿ ಅಂತೇಳಿ ಘೋಷಣೆ ಆಗುತ್ತೆ. ಆವಾಗ ಇವರಿಗೂ ಕೂಡ ಶಿಕ್ಷೆ ಆಗುತ್ತೆ, ಪಾಪ ನಿಮ್ಮ ಅಮಾಯಕ ಹೆಂಡ್ತಿಗೂ ಕೂಡ ಶಿಕ್ಷೆ, ಎನ್ಕ್ವೈರಿ ಎದುರಿಸಬೇಕಾಗುತ್ತೆ. ಸೊ ನೀವೇನಾದರೂ ನಿಯತ್ತಿಂದ ದುಡಿದು ದುಡಿದ ಹಣದಿಂದ ನಿಮ್ಮ ಹೆಂಡತಿ ಹೆಸರಿನಲ್ಲಿ ಆಸ್ತಿ ಮಾಡ್ತಿದ್ರೆ ಮಾಡಿ, ಧೈರ್ಯವಾಗಿ ಮಾಡಿ. ಆದರೆ ಕಳ್ಳತನ ಮಾಡಿ, ಸುಲಿಗೆ ಮಾಡಿ, ಭ್ರಷ್ಟಾಚಾರ ಮಾಡಿ, ಮೋಸ ಮಾಡಿ ತಂದ ದುಡ್ಡಿನಿಂದ ನಿಮ್ಮ ಹೆಂಡತಿ ಹೆಸರಲ್ಲಿ ಆಸ್ತಿ ಮಾಡೋಕೆ ಹೋಗಬೇಡಿ. ತಗ್ಲಾಕೊಂಡ್ರೆ ಅದು ಬೇನಾಮಿ ಆಸ್ತಿ ಅಂತೇಳಿ ಘೋಷಣೆ ಆಗುತ್ತೆ. ಇಬ್ಬರಿಗೂ ಕೂಡ ಶಿಕ್ಷೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಿ ಕೇರ್ಫುಲ್ ಸ್ನೇಹಿತರೆ, ಅರ್ಥ ಆಯ್ತಲ್ಲ?
ನೀವು ಆ ಒಂದು ಆಸ್ತಿ ಮಾಡಿದಾಗ ಅದಕ್ಕೆ ಬಂದಂಥ ಹಣದ ಮೂಲ ಪಕ್ಕ ದಾಖಲೆಗಳು ನಿಮ್ಮ ಹತ್ರ ಇರಬೇಕು. ಆ ದುಡ್ಡು ಎಲ್ಲಿಂದ ಬಂತು, ಹೇಗೆ ಬಂತು, ಯಾವ ಮೂಲದಿಂದ ನೀವು ಸಂಪಾದನೆ ಮಾಡಿದ್ದೀರಾ ಅನ್ನೋ ಒಂದು ಪಕ್ಕ ದಾಖಲೆಗಳು ನಿಮ್ಮ ಹತ್ರ ಇತ್ತು ಅಂತಂದರೆ ಯಾವುದೇ ರೀತಿ ಲೀಗಲ್ ರಿಸ್ಕ್ ಆಗೋದಿಲ್ಲ. ಒಂದು ವೇಳೆ ಅದು ಯಾವುದೇ ದಾಖಲೆಗಳು ನಿಮ್ಮ ಹತ್ರ ಇಲ್ಲ ಅಂತಂದರೆ ಮುಂದೆ ನೀವು ಒಂದು ಸಮ ಈ ಥರ ಬೇನಾಮಿ ಪ್ರಾಪರ್ಟಿ ಅಂತ ಘೋಷಣೆಯಾಗಿ ಶಿಕ್ಷೆನ ಕೂಡ ಅನುಭವಿಸಬೇಕಾಗುತ್ತೆ, ಸಾಕಷ್ಟು ಸಮಸ್ಯೆಗಳನ್ನ ಫೇಸ್ ಮಾಡಬೇಕಾಗುತ್ತೆ. ಈ ಒಂದು ಡಿಸ್ಅಡ್ವಾಂಟೇಜ್ ಕೂಡ ಇರುತ್ತೆ ಹೆಂಡತಿ ಹೆಸರಲ್ಲಿ ಆಸ್ತಿ ಮಾಡೋದ್ರಿಂದ, ನಿಮ್ಮ ಹತ್ರ ಮೂಲ ದಾಖಲೆಗಳು ಇಲ್ಲ ಅಂತಂದರೆ ಮಾತ್ರ. Next disadvantage number three, loss of ownership control. ನೋಡಿ, ನೀವು ನಿಮ್ಮ ಶ್ರೀಮತಿಯವರ ಹೆಸರಲ್ಲಿ ಆಸ್ತಿ ಮಾಡೋದ್ರಿಂದ ನಿಮ್ಮ ಓನರ್ಶಿಪ್ಪನ್ನು ಕೂಡ ಕಂಟ್ರೋಲ್ ಕಳ್ಕೊಳ್ಳೋವಂಥ ಚಾನ್ಸಸ್ ಕೂಡ ಇರುತ್ತೆ. ಹೇಗೆ ಅಂತಂದರೆ, ಇಲ್ಲಿ ನೋಡಿ, ನೀವೇನಾದರೂ ನಿಮ್ಮ ಹೆಂಡತಿ ಹೆಸರಲ್ಲಿ ಆಸ್ತಿ ಮಾಡಿದರೆ, ಉದಾಹರಣೆ ಒಂದು ಮನೆ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ, ಆವಾಗ ನಿಮಗೆ ಅದರ ಮೇಲೆ ಯಾವುದೇ ರೀತಿಯ ಮಾಲೀಕತ್ವದ ಹಕ್ಕು ಉಳಿಯಲ್ಲ. ನಿಮ್ಮ ಹೆಸರಲ್ಲಿ ಮನೆ ಇದ್ದರೆ ಮಾಲೀಕರಾಗಿರ್ತೀರ. ಅದೇ ರೀತಿ ನಿಮ್ಮ ಶ್ರೀಮತಿಯವರ ಹೆಸರಿನಲ್ಲಿದ್ದರೆ ಮನೆಯ ಯಜಮಾನಿ ಅವರಾಗಿರ್ತಾರೆ, ಓನರ್ ಅವರಾಗಿರ್ತಾರೆ. ಅವರೇ ನಿಮ್ಮ ಹೆಂಡತಿ ನಿಮ್ಮ ಅನುಮತಿ ಇಲ್ಲದೆ, ನಿಮ್ಮ ಅವಶ್ಯಕತೆ ಇಲ್ಲದೆ ಈ ಮನೆಯನ್ನು ಬೇಕಾದರೆ ಬಾಡಿಗೆ ಕೊಡ್ಬೋದು, ಇದ್ರ ಮೇಲೆ ಲೋನು ಕೂಡ ಮಾಡ್ಬೋದು, ಇದನ್ನು ಮಾರಾಟ ಕೂಡ ಮಾಡ್ಬೋದು. ಸಂಪೂರ್ಣ ಹಕ್ಕು ಅವರಿಗಿರುತ್ತೆ, ಯಾಕಂದರೆ ಅವರು ಓನರ್ ಆಗಿರ್ತಾರೆ. ಇದಕ್ಕೆ ನಿಮ್ಮ ಕನ್ಸೆಂಟ್ ಬೇಕಾಗಿಲ್ಲ, ನಿಮ್ಮ ಪರ್ಮಿಷನ್ ಬೇಕಾಗಿಲ್ಲ. ಆದರೆ ನೀವು ಈ ರೀತಿ ಮಾಡೋಕ್ಕೆ ಬರಲ್ಲ. ನಿಮ್ಮ ಆಸ್ತಿ ನಿಮ್ಮ ಹೆಂಡತಿಯ ಹೆಸರಿನಲ್ಲಿದ್ದರೆ ಅವರ ಅನುಮತಿಯನ್ನು ಪಡೆದುಕೊಳ್ಳೇಬೇಕಾಗುತ್ತೆ. ನೀವು ಈ ಮನೆಯನ್ನು ಬಾಡಿಗೆ ಕೊಡೋದಾದರೆ, ಈ ಮನೆ ಮೇಲೆ ಲೋನ್ ಮಾಡೋದಾದರೆ, ಇದನ್ನು ಮಾರಾಟ ಮಾಡೋದಾದರೆ, ಇದರಲ್ಲಿ ಏನೇ ಮಾಡಬೇಕಂದ್ರೂ ಕೂಡ ನೀವು ನಿಮ್ಮ ಹೆಂಡತಿಯನ್ನು ರಿಟರ್ನ್ ಸಿಗ್ನೇಚರ್ ವಿತ್ ಕನ್ಸೆಂಟನ್ನು ತಗೊಳ್ಳೇಬೇಕಾಗುತ್ತೆ. ನಿಮ್ಮ ಹೆಂಡತಿ ನಿಮ್ಮ ಕನ್ಸೆಂಟ್ ಇಲ್ಲದೆ ಈ ಮನೆಯೊಂದಿಗೆ, ಈ ಆಸ್ತಿಯೊಂದಿಗೆ ಏನು ಬೇಕಾದರೂ ಮಾಡ್ಬೋದು, ಯಾಕಂದರೆ ಅವರೇ ಓನರು. ಬಟ್ ನಿಮಗೆ ಆ ರೀತಿ ಮಾಡೋಕ್ಕೆ ಬರೋಲ್ಲ. ಒಂದು ವೇಳೆ ನಿಮ್ಮ ಗಂಡ ಹೆಂಡತಿ ಮಧ್ಯೆ ಜಗಳ ಶುರುವಾಯಿತು ಅಂದ್ಕೊಳ್ಳಿ, ಅವಾಗ ಹೆಣ್ಣುಮಗಳು ಹೇಗೆ ಅಂತಾರೆ ನೋಡಿ, my home my rules, ನನ್ನ ಮನೆ ನನ್ನ ನಿರ್ಧಾರ, ನನ್ನ ಹಕ್ಕುಗಳು ಅಂತ ಹೇಳ್ತಾ ಹೇಳ್ಬೋದು. ಅವರು ಇದು ನನ್ನ ಮನೆ ನನ್ನ ಇಷ್ಟ ಅಂತಾರೆ, ಯಾಕಂದರೆ ಮನೆ ಪ್ರಾಪರ್ಟಿ ಅವರ ಹೆಸರಲ್ಲಿರುತ್ತೆ. ಸೊ ಈ ರೀತಿ ಆಗೋದ್ರಿಂದ ನಿಮಗೆ ನೀವೇ ಕಷ್ಟಪಟ್ಟು ಖರೀದಿಸಿದ ಆಸ್ತಿ ಮೇಲೆ, ಮನೆ ಮೇಲೆ ಯಾವುದೇ ರೀತಿಯ ಮಾಲೀಕತ್ವದ ಹಕ್ಕು ಉಳಿಯಲ್ಲ. ಅವ್ರು ನಿಮ್ಮನ್ನು ಗೆಟ್ ಔಟ್ ಅಂತಲೂ ಕೂಡ ಹೇಳೋ ಚಾನ್ಸಸ್ ಇರುತ್ತೆ. ನಿಮ್ಮ ಮನೆಗೆ ನಿಮಗೆ ಹೋಗೋಕ್ಕಾಗಲ್ಲ. ಸೊ ನೀವೇನಾದರೂ ನಿಮ್ಮ ಹೆಂಡತಿ ಹೆಸರಲ್ಲಿ ಆಸ್ತಿ ಮಾಡಿದರೆ ನೀವು ಸಂಪೂರ್ಣವಾಗಿ ಅದರ ಮಾಲೀಕತ್ವ ಹಕ್ಕನ್ನು ಕಳೆದುಕೊಳ್ಳೋ ಹಂಡ್ರೆಡ್ ಪರ್ಸೆಂಟ್ ರಿಸ್ಕು ಕೂಡ ಇರುತ್ತೆ. ಸೊ ಇಲ್ಲಿ ಏನಂತ ಹೇಳೋದು ಸ್ನೇಹಿತರೆ, ಅವರ ಹೆಸರಲ್ಲಿ ಮನೆ ಆಗಿರ್ಬೋದು, ಎಕ್ಸಾಂಪಲ್ ನಾನು ಮನೆ ತೊಗೊಂಡಿದ್ದೀನಿ, ಯಾವುದೇ ಒಂದು ಪ್ರಾಪರ್ಟಿ ಎಕ್ಸಾಂಪಲ್ ಮನೆ ತೊಗೊಂಡಿದ್ದೀನಿ, ಮನೆ ಬಗ್ಗೆನೇ ಹೇಳ್ತೀನಿ. ಮನೆ ಮಾಡೋದು ತಪ್ಪು ಅಂತ ನಾನು ಹೇಳಲ್ಲ, ಮಾಡಿ. ಬಟ್ ನಿಮ್ಮ ಹೆಂಡತಿಯ ಸ್ವಭಾವ, ಅವರ ಗುಣ ಗುಣಲಕ್ಷಣಗಳು ಹೇಗಿದೆ, ಅವ್ರು ನಿಮ್ಮ ಕಷ್ಟಕ್ಕೆ ಆಗ್ತಾರಾ, ನಿಮ್ಮ ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾರಾ, ನಿಮಗೆ ಪ್ರೀತಿ ಕೊಡ್ತಾರಾ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರಾ, ಇದು ಎಲ್ಲ ಅಂಶಗಳನ್ನ ನೀವು ಗಮನದಲ್ಲಿಟ್ಕೊಂಡು ಯೋಚನೆ ಮಾಡಿ, ಒಂದಲ್ಲ ಎರಡಲ್ಲ ಹತ್ತು ಬಾರಿ ನೂರು ಬಾರಿ ಯೋಚನೆ ಮಾಡಿ ಅವ್ರ ಹೆಸರಿನಲ್ಲಿ ಮಾಡಿ. ಸುಮ್ಮನೆ ಕಣ್ಣು ಮುಚ್ಕೊಂಡು ಅವ್ರ ಹೆಸರಲ್ಲಿ ಮಾಡಿಬಿಟ್ಟು ನಾಳೆ ದಿವಸ ನೀವು ಸಮಸ್ಯೆನ ಫೇಸ್ ಮಾಡಬೇಡಿ. ಯಾಕಂದರೆ ನಿಮ್ಮ ಮನೆ ಅಂತ ಅಂದರೆ ಜಾಯಿಂಟ್ ಫ್ಯಾಮಿಲಿ ಆಗಿದ್ದರೆ ನಿಮ್ಮ ತಂದೆ ತಾಯಿ ಇರ್ತಾರೆ, ಅಣ್ಣ ತಮ್ಮದಿರು ಇರ್ತಾರೆ, ಅಕ್ಕ ತಂಗಿರು ಇರ್ತಾರೆ, ಈ ಥರ ಎಲ್ಲ ತುಂಬ ಒಂದು ಬಂಧು ಬಳಗ ದೊಡ್ಡ ಫ್ಯಾಮಿಲಿ ಇತ್ತು ಅಂತಂದರೆ ಈ ಮನೇನ ಅವ್ರ ಹೆಸ್ರಿಗೆ ಮಾಡೋದ್ರಿಂದ ಆ ಹೆಣ್ಣು ಮಗಳು ಸರಿ ಇಲ್ಲ ಅಂತ ಅಂದರೆ ನಾಳೆ ದಿವಸ ನಿಮ್ಮನ್ನು ಆಚೆ ಹಾಕ್ಬೋದು, ಮನೆಯವ್ರನ್ನೂ ಕೂಡ ಆಚೆ ಹಾಕ್ಬೋದು. ಇಂಥ ಸಮಸ್ಯೆಗಳಾಗುತ್ತೆ. ಇದು ಯಾವ್ದ್ರ ಮೇಲೆ ಡಿಪೆಂಡ್, ಬರುವಂಥ ಹೆಣ್ಣು ಮಗಳು ಮಹಾಲಕ್ಷ್ಮಿ ಸರಿಯಾಗಿರಬೇಕು, ಅವರ ಗುಣ ಚೆನ್ನಾಗಿರಬೇಕು, ಅವರು ನಿಮ್ಮ ಕಷ್ಟಗಳನ್ನೆಲ್ಲ ಸ್ಪಂದಿಸಬೇಕು, ನಿಮಗೆ ಇಂಪಾರ್ಟೆನ್ಸನ್ನ ಕೊಡಬೇಕು, ಆಸ್ತಿಗೆ ಅಲ್ಲ. ಅಂಥ ಗುಣಲಕ್ಷಣಗಳ ಇರುವಂಥ ಹೆಣ್ಣು ಮಕ್ಕಳಿಗೆ ನೀವು ಖಂಡಿತವಾಗ್ಲೂ ಆಸ್ತಿನ ಮಾಡಿ ಮನೇನ ಅವ್ರ ಹೆಸ್ರಿಗೆ ಮಾಡಿ, ಸಮಸ್ಯೆ ಇಲ್ಲ. ಈ ಒಂದು ಡಿಸ್ಅಡ್ ಡಿಸ್ಅಡ್ವಾಂಟೇಜ್ ಕೂಡ ಇರುತ್ತೆ. Next disadvantage number four, no tax benefit on home loan. ನೋಡಿ, ಯಾವುದೇ ರೀತಿ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಸಿಗೋದಿಲ್ಲ ಹೋಮ್ ಲೋನ್ ಮಾಡಿದಾಗ. If wife is sole owner, ನಿಮ್ಮ ಹೆಂಡತಿ ಏನಾದರೂ ಸೋಲ್ ಓನರ್ ಆಗಿದ್ರೆ ನಿಮಗೆ ಇದರಿಂದ ಯಾವುದೇ ರೀತಿ ಹೋಮ್ ಲೋನ್ ಮಾಡಿದರೆ ನೀವೇನಾದರೂ ನಿಮಗೆ ಅದರಲ್ಲಿ ಯಾವುದೇ ರೀತಿ ಟ್ಯಾಕ್ಸ್ ಬೆನಿಫಿಟ್ ಸಿಗೋದಿಲ್ಲ. ಹೇಗೆ ಅಂತ ಹೇಳ್ತೀನಿ ನೋಡಿ. ಒಂದು ವೇಳೆ ನಿಮ್ಮ ಪ್ರಾಪರ್ಟಿಗೆ ನಿಮ್ಮ ಶ್ರೀಮತಿಯವರು ಹಂಡ್ರೆಡ್ ಪರ್ಸೆಂಟ್ ಓನರ್ ಆಗಿದ್ದಾರೆ, ನಿಮಗೆ ಯಾವುದೇ ಥರನಾದ ಟ್ಯಾಕ್ಸ್ ಬೆನಿಫಿಟ್ಗಳು ಸಿಗೋದಿಲ್ಲ. ಹೋಮ್ ಲೋನ್ ನನ್ನ ಮೇಲೆ ನಿಮಗೆ ಯಾವಾಗ ಟ್ಯಾಕ್ಸ್ ಬೆನಿಫಿಟ್ ಸಿಗ್ತವೆ ಅಂತ ಅಂದರೆ ನೀವು ಆ ಪ್ರಾಪರ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಓನರ್ ಆಗಿರಬೇಕು, ನೀವೇ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಓನರ್ ಆಗಿರಬೇಕು, ನೀವು ನಿಮ್ಮದೊಂದು ಇನ್ಕಮ್ ಸೋರ್ಸ್ ಅನ್ನೋದು ಇರಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ಫಿಫ್ಟಿ ಪರ್ಸೆಂಟ್ ಆದರೂ ನೀವು ಆ ಪ್ರಾಪರ್ಟಿಗೆ ಜಾಯಿಂಟ್ ಓನರ್ಶಿಪ್ ಆಗಿರಬೇಕು, ಕೋ ಓನರ್ ಆಗಿರಬೇಕು. ನೋಡಿ, ನೀವು ಒಂದು ವೇಳೆ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಓನರ್ ಆಗಿಲ್ಲ, ನಿಮ್ಮ ಹೆಂಡತಿ ಹೆಸ್ರಿಗೆ ಮಾಡಿದ್ದೀರಾ ಅಂತ ಅಂದರೆ ಅದರಲ್ಲಿ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಯಾವುದೇ ಥರ ಸಿಗೋದಿಲ್ಲ. ಯಾಕಂದರೆ ಅವ್ರೇನು ದುಡಿತಾ ಇಲ್ಲ, ಅವ್ರು ಯಾವುದೇ ಇನ್ಕಮ್ ಸೋರ್ಸ್ ಇಲ್ಲ ಅಂತಂದರೆ ನಿಮಗೆ ಅದರಿಂದ ಯಾವುದೇ ಟ್ಯಾಕ್ಸ್ ಬೆನಿಫಿಟ್ ಸಿಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನೀವು ಕಂಪ್ಲೀಟ್ ಮಾಲೀಕತ್ವ ಅವ್ರಿಗೆ ಕೊಡೋ ಬದಲು ನೀವು ಜಾಯಿಂಟ್ ಓನರ್ಶಿಪ್ಪು, ಕೋ ಓನರ್ಶಿಪ್ ಮಾಡ್ಕೊಳ್ಳೋದು ಬೆಟರ್. ಆವಾಗ ಮಾತ್ರ ನಿಮಗೆ ಹೋಮ್ ಲೋನ್ ಮೇಲೆ ಟ್ಯಾಕ್ಸ್ ಬೆನಿಫಿಟ್ ಸಿಗ್ತವೆ. ನೀವು ಆ ಮನೆಗೆ ಇ ಎಮ್ ಐ ಕಟ್ತಿರ್ತೀರಾ, ಹೊಂದ್ಕೊಂಡು ಹೊಂದ್ ಒಪ್ಕೊಂಡಿರ್ತೀರಾ, ಆದರೆ ಪ್ರಾಪರ್ಟಿ ಯಾರ ಹೆಸರಲ್ಲಿದೆ, ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಓನರ್ ಯಾರಿದ್ದಾರೆ, ನಿಮ್ಮ ಶ್ರೀಮತಿಯವರೇ ಇರ್ತಾರೆ. ಸೊ ಪ್ರಾಪರ್ಟಿ ಅವ್ರ ಹೆಸರಲ್ಲಿದೆ, ಸಂಪೂರ್ಣವಾಗಿ ನೀವು ಇ ಎಮ್ ಐ ಕಟ್ತಿದ್ದೀರಾ, ನೀವು ಫುಲ್ಲಿ ಲೋನ್ ಮಾಡಿಸಿದ್ರು ಕೂಡ ನಿಮಗೆ ಯಾವುದೇ ಟ್ಯಾಕ್ಸ್ ಬೆನಿಫಿಟ್ಗಳು ಸಿಗೋದಿಲ್ಲ. ಯಾರ ಹೆಸರಲ್ಲಿ ಪ್ರಾಪರ್ಟಿ ಇರುತ್ತೋ, ಯಾರು ಕೋ ಓನರ್ ಆಗಿರ್ತಾರೋ ಅವ್ರಿಗೆ ಮಾತ್ರ ಹೋಮ್ ಲೋನ್ನ ಟ್ಯಾಕ್ಸ್ ಬೆನಿಫಿಟ್ಗಳು ಸಿಗ್ತವೆ. ನಾನು ಇ ಎಮ್ ಐ ಕಟ್ತಿದ್ದೀನಿ, ನನಗೆ ಟ್ಯಾಕ್ಸ್ ಬೆನಿಫಿಟ್ ಕೊಡಿ ಅಂತ ಏನಾದರೂ ನೀವು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟನ್ನು ಕೇಳಿದ್ರೆ ಕೊಡಲ್ಲ. ಇದನ್ನು ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಹೋಮ್ ಲೋನ್ ಟ್ಯಾಕ್ಸ್ ಬೆನಿಫಿಟ್ ಬೇಕು ಅಂತ ಅಂದರೆ ಒಂದು ಹಂಡ್ರೆಡ್ ಪರ್ಸೆಂಟು ಓನರ್ ನೀವಾಗಿರಬೇಕು, ಇಲ್ಲ ಅಂತಂದರೆ ಆ ಪ್ರಾಪರ್ಟಿಗೆ ಕೋ ಓನರ್ಶಿಪ್ ಅಥವಾ ಜಾಯಿಂಟ್ ಓನರ್ ಆಗಿರಬೇಕು. ಅಂದರೆ ಮಾತ್ರ ಟ್ಯಾಕ್ಸ್ ಬೆನಿಫಿಟ್ಗಳು ಸಿಗ್ತವೆ, ಇಲ್ಲ ಅಂದರೆ ಸಿಗೋಲ್ಲ. ಇದು ಕ್ಲಿಯರ್, ಓಕೆನಾ? ಅರ್ಥ ಮಾಡ್ಕೊಳ್ಳಿ. ನೀವೇನಾದ್ರು ಹೋಮ್ ಲೋನ್ ಮಾಡಿ ನೀವು ಮನೆ ಕಟ್ಸಿದ್ದೀರಾ, ಆ ಮನೆಗೆ ಓನರ್ಶಿಪ್ಪನ್ನು ನಿಮ್ಮ ಶ್ರೀಮತಿಯವರ ಹೆಸ್ರಿಗೆ ಮಾಡಿದ್ದೀರಾ ಅಂತಂದರೆ ಅದರಲ್ಲಿ ನೀವು ಕಂಪ್ಲೀಟ್ ಅವರೇ ಓನರ್ ಆಗಿದ್ರೆ ಅವ್ರದ್ದು ಯಾವುದೇ ಇನ್ಕಮ್ ಸೋರ್ಸ್ ಇಲ್ಲ ಅಂತಂದರೆ ನಿಮ್ಗೆ ಯಾವುದೇ ಥರ ಟ್ಯಾಕ್ಸ್ ಬೆನಿಫಿಟ್ ನಿಮಗೆ ಸಿಗೋದಿಲ್ಲ. ಅದಕ್ಕಾಗಿ ನೀವೇನು ಮಾಡಿ, joint owner, co ownership fifty percent ಅವರು ನೀವು ಈ ಥರ ಜಾಯಿಂಟ್ ಓನರ್ಶಿಪ್ ಮಾಡಿಸ್ಕೊಂಡ್ರೆ ಆವಾಗ ನಿಮಗೆ ಲೋ ಟ್ಯಾಕ್ಸ್ ಬೆನಿಫಿಟ್ ನಿಮಗೆ ಸಿಗ್ತಾ ಹೋಗುತ್ತೆ. ಈ ಒಂದು ಪಾಯಿಂಟನ್ನು ಗಮನದಲ್ಲಿಟ್ಕೊಂಡು ಮಾಡಿ ಸ್ನೇಹಿತರೆ. Next disadvantage number five, risk in marital disputes or divorce.
ನೀವೇನಾದರೂ ಮದುವೆ ಆಗ್ತಾ ಇದ್ದಂತೆ ನಿಮ್ಮ ಹೆಂಡತಿ ಹೆಸರಿನಲ್ಲಿ ಸಂಪೂರ್ಣವಾಗಿ ಆಸ್ತಿ ಮಾಡಿದರೆ, ಉದಾಹರಣೆ ಮನೆ ಮಾಡಿದ್ದೀರಾ ಅಂದ್ಕೊಳ್ಳಿ, ಆವಾಗ ನಿಮ್ಮ ವೈವಾಹಿಕ ಜೀವನದಲ್ಲಿ ಏನಾದರೂ ಸಮಸ್ಯೆಗಳು ಬರ್ಬೋದು. ಹೇಳಕ್ಕೆ ಬರಲ್ಲ, ಮದುವೆ ಆದಮೇಲೆ ಹೀಗೆ ಇರ್ತೀವಿ ಹಾಗೆ ಇರ್ತೀವಿ ಅಂತ ಹೇಳಕ್ಕೆ ಬರಲ್ಲ. ಏನಾದ್ರು ಒಂದು ಸಮ ಕಾಮನ್ ಸಮಸ್ಯೆನೂ ಬರ್ತವೆ, ಅದು ಹೋಗ್ತಾ ಹೋಗ್ತಾ ದೊಡ್ಡದಾಗ್ತಾನೂ ಕೊಡುತ್ತೆ. ಆ ಸಮಸ್ಯೆಗಳು ಡೈವೋರ್ಸ್ ತನಕ ಏನಾದ್ರು ಹೋದರೆ, ಎಂಡ್ ತನಕ ಡೈವೋರ್ಸ್ ತನಕ ಅಲ್ಲಿ ತನಕ ಏನಾದ್ರು ಹೋತು ಹೋಯ್ತು ಅಂತಂದರೆ ನಿಮ್ಮ ಬದುಕು ಸಂಕಷ್ಟಕ್ಕೆ ಸಿಲುಕುತ್ತೆ, ಬೀದಿಲಿ ಬೀಳೋ ಚಾನ್ಸಸ್ ಇರುತ್ತೆ, ನಾಯಿ ಪಾಡಾಗೋ ಚಾನ್ಸಸ್ಸು ಕೂಡ ಇರುತ್ತೆ. ನಿಮ್ಮದೊಂದು ಅರ್ಥದಲ್ಲಿ ಹೇಳಬೇಕು ಅಂತ ಅಂದರೆ, ಈಗ ನಿಮ್ಮದು ಹೊಸದಾಗಿ ಮದುವೆ ಆಗಿದೆ, ನೀವು ಹೆಂಡತಿ ಹೆಸರಿನಲ್ಲಿ ಮನೆ ತೊಗೊಂಡಿದ್ದೀರಾ, ಆ ಮನೇಲಿ ನೀವು ಬದುಕ್ತಾ ಇದ್ದೀರಾ ಅಂದ್ಕೊಳ್ಳಿ, ನಿಮ್ಮ ಮನೆಗೆ ಹಂಡ್ರೆಡ್ ಪರ್ಸೆಂಟ್ ಓನರ್ ಅವರೇ ಇರ್ತಾರೆ. ಸಪೋಸ್ ನಿಮ್ಮ ವೈಫ್ ಏನಾದರೂ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೈರ್ಗಳನ್ನ ಮಾಡೋಕ್ಕೂ ಶುರು ಮಾಡಿದ್ರೆ, ಆಫೀಸ್ನಲ್ಲಾಗಿರ್ಬೋದು ಅಥವಾ ಹಳೆ ಎಕ್ಸ್ ಬಾಯ್ ಫ್ರೆಂಡ್ ಜೊತೆ ಆಗಿರ್ಬೋದು, ಈ ಥರ ಸಮಸ್ಯೆಗಳು ಇರ್ತವೆ ಹೆಣ್ಮಕ್ಳು ಕೆಲವರು. ಈ ಥರದ್ದು ಏನಾದ್ರು ಒಂದು ವೇಳೆ ಆಯಿತು ಅಂದರೆ, ಅಂದರೆ ಬೇರೆ ಕಡೆ ಏನಾದರೂ ಒಂದು ಅವರೊಂದು ಅಫೇರ್ ಅಂತ ಇಟ್ಕೊಂಡಿದ್ರೆ ಅವ್ರ ಆಫೀಸ್ನಲ್ಲಿ ಅಥವಾ ಎಕ್ಸ್ ಬಾಯ್ ಫ್ರೆಂಡ್ ಜೊತೆ ಈ ಥರ ಏನಾದರೂ ಇಟ್ಕೊಂಡಿದ್ರೆ, ಸೊ ಅದನ್ನು ನೀವು ಪ್ರಶ್ನೆ ಮಾಡೋಕ್ಕೆ ಹೋದಾಗ ನಿಮ್ಮಿಬ್ಬರು ಮಧ್ಯೆ ಜಗಳ ಉಂಟಾಗ್ಬೋದು, ಸಂಬಂಧನೇ ಕೆಡ್ಬೋದು, ಏನಾದ್ರು ಒಂದು ಸಮಸ್ಯೆ ದೊಡ್ಡ ಜಗಳನೇ ಆಗ್ಬೋದು. ಆವಾಗ ನಿಮ್ಮ ಹೆಂಡತಿ ಏನಂತಾರೆ, this is my home, get out of my home ಅಂತಲೂ ಕೂಡ ಹೇಳೋ ಚಾನ್ಸಸ್ಸು ಕೂಡ ಇರುತ್ತೆ. ಯಾವಾಗ ಹೆಂಗೆ ಅಂತ ಹೇಳಕ್ಕೆ ಬರೋದಿಲ್ಲ ಹೆಣ್ಮಕ್ಳುಗಳು. ಈ ಥರ ಸಮಸ್ಯೆಗಳನ್ನು ನಾವು ಹೊರಗಡೆ ಪ್ರಪಂಚದಲ್ಲಿ ನೋಡ್ತಾ ಇರ್ತೀವಿ. ಹಂಗಾಗಿ ಅವಾಗಲೂ ಕೂಡ ಗೆಟ್ ಔಟ್ ಅಂತ my get out of my home ಅಂತ ಅವ್ರು ಹೇಳೋ ಚಾನ್ಸಸ್ಸು ಕೂಡ ಇರುತ್ತೆ. ದುಡ್ಡು ನೀವು ಕೊಟ್ಟಿರ್ತೀರಾ ಮನೆ ಖರೀದಿ ಮಾಡೋಕ್ಕೆ, ಆದರೂ ಕೂಡ ಅವರೇ ಅಂತಾರೆ ಮನೆ ನನ್ನ ಹೆಸರಲ್ಲಿದೆ, you can go ಅಂತ ಹೇಳ್ಬೋದು. ಮನೆ ಬಿಟ್ಟು ಹೋಗು, ಇದು ನನ್ನ ಮನೆ ಇದೆ ಅಂತ ಅಂತಾರೆ. ಅಂದರೆ ನೀವು ಖರೀದಿಸಿದ ಪ್ರಾಪರ್ಟಿ ಮೇಲೆ ನಿಮಗೆ ನೀವೇ ಅವರ ಅವರಿಗೆ ಮಾಲೀಕತ್ವದ ಹಕ್ಕನ್ನು ಬಿಟ್ಕೊಟ್ಟಿರ್ತೀರ, ಅವರ ಹೆಸರಿನಲ್ಲಿ ಆಸ್ತಿ ಮಾಡಿರ್ತೀರ. ಇದರ ದುರುಪಯೋಗವನ್ನು ಅವರು ಪಡೆದುಕೊಳ್ಳುವಂಥ ಚಾನ್ಸಸ್ಸು ಕೂಡ ಇರುತ್ತೆ. ಯಾರು? ಕೆಟ್ಟ ಹೆಣ್ಣು ಮಕ್ಕಳು. ಅವರ ಒಂದು ಸ್ವಭಾವ, ಒಂದು ಗುಣ ಆಗಿರ್ಬೋದು, ಅವ್ರು ನೋಡೋವಂಥ ರೀತಿ, ಇದು ಯಾವುದು ಸರಿ ಇಲ್ಲ ಅಂತಂದರೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಈ ಥರ ಕೆಟ್ಟ ಚಟಗಳನ್ನ ಇಟ್ಕೊಂಡಿತ್ತು ಅಂದರೆ ಅವ್ರು ಈ ಥರ ಹೇಳೋ ಚಾನ್ಸಸ್ಸು ಕೂಡ ಇರುತ್ತೆ. ನಿಮ್ಮನ್ನೇ ಆ ಮನೆಯಿಂದ ಹೊರಗಾಕ್ತಾರೆ, ಅವ್ರಿಗೂ ಗೊತ್ತಿರುತ್ತೆ ಇದು ಗಂಡನದ್ದೇ ಇದೆ, ಗಂಡನ ದುಡ್ಡು ಗಂಡ ದುಡ್ಡು ಕೊಟ್ಟಿದ್ದಾರೆ ಅಂತ ಅಂದರೂ ಕೂಡ ಅವ್ರು ನಿಮ್ಮನ್ನು ಹೊರ ಹಾಕೋ ಚಾನ್ಸಸ್ ತುಂಬಾ ಇರುತ್ತೆ. ಇನ್ನು ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳಿರ್ತಾರೆ ಅಂತ ಬಂದರೆ, ಪ್ರಾಪರ್ಟಿ ನಿಮ್ಮ ಹೆಂಡತಿ ಹೆಸರಿನಲ್ಲಿದ್ದರೆ ಆಕೆ ಇರೋಕೆ ಬಿಡ್ತಾರಲ್ವೋ ಗೊತ್ತಿಲ್ಲ, ಯಾವುದೇ ಗ್ಯಾರಂಟಿ ಇಲ್ಲ. ಹೆಣ್ಮಕ್ಳು ಯಾಕೆ ಅತ್ತೆ ಮಾವ ಜೊತೆ ಇರೋಕ್ಕೆ ಇಷ್ಟಪಡಲ್ಲ ಅಂತಂದರೆ, ಒಂದು ಕೆಲಸ ಮಾಡಬೇಕಾಗತ್ತೆ, ಅವರ ಸೇವೆ ಮಾಡಬೇಕಾಗತ್ತೆ. ನಂಬರ್ ಟು, ಇವರ ಅಫೇರ್ಗಳೇನಾರು ಇತ್ತು ಅಂದರೆ ಸಿಕ್ಕಾಕೊಳ್ತವೆ. ಸೊ ಗಂಡ ಇವಾಗ ದುಡಿಯೋಕೆ ಹೋಗಿದ್ದಾನೆ ಅಂದ್ಕೊಳ್ಳಿ, ಮನೇಲಿ ಇಂಥವ್ರಿಗೆ ಏಕಾಂತ ಬೇಕಲ್ಲ, ಕಾಲಲ್ಲಿ ಮಾತಾಡೋಕ್ಕೆ, ವಿಡಿಯೋ ಕಾಲ್ ಮಾಡೋಕ್ಕೆ, ಇಲ್ಲ ಬಾಯ್ ಫ್ರೆಂಡ್ ಮನೆ ಕರ್ಸ್ಕೊಳ್ಳೋಕ್ಕೆ. ಸೊ ಇವು ಇವರಷ್ಟು ಇದರಷ್ಟೇ ಇದ್ದರೆ ಇರಲ್ಲ, ಇವರೆಲ್ಲ ಇದ್ದರೆ ಅದೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ, ಚಾನ್ಸಸ್ ಇದೆ. ಆದರೆ ಅತ್ತೆ ಮಾವ ಮನೇಲೇ ಇದ್ದಾರೆ ಅಂತಂದರೆ ಇದನ್ನೆಲ್ಲ ಮಾಡೋಕ್ಕಾಗಲ್ಲ.
ತೆಪ್ಪಗೆ ಸಂಸಾರ ಥರ ಇರಬೇಕಾಗತ್ತೆ. ಅದಕ್ಕಾಗಿ ಮೆಜಾರಿಟಿ ಆಫ್ ಹೆಣ್ಮಕ್ಳು ಏನು ಮಾಡ್ತಾರೆ, ಅತ್ತೆ ಮಾವ ಮನೇಲಿ ಇರಲೇಬಾರ್ದು ಅಂತಾರೆ. ಸೊ ಇಂಥ ಸಿಚುಯೇಷನ್ ಇದ್ದಾಗ ನೀವೇನಾದರೂ ನಿಮ್ಮ ಹೆಂಡತಿ ಹೆಸರಿನಲ್ಲಿ ಮನೆ ಮಾಡಿದ್ದೀರಾ ಅಂತಂದರೆ ಆಕೆ ಆ ಮನೇಲಿ ನಿಮ್ಮ ತಂದೆ ತಾಯಿಗಳನ್ನ ಇರೋಕೆ ಬಿಡ್ತಾರೋ ಇಲ್ವೋ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿಗಳಿಲ್ಲ. ಈಗ ನಿಮ್ಮದು ಡೈವರ್ಸ್ ನಡೀತಿದೆ, ಜಗಳ ನಡೀತಿದೆ ಅಂದ್ಕೊಳ್ಳಿ, ಆಕೆ ನಿಮ್ಮೊಂದಿಗೆ ತಂದೆ ತಾಯಿಗಳನ್ನ ಕೂಡ ಹೊರಗಡೆ ಹಾಕ್ಬೋದು. ನಿಮಗೆ ತಂಗಿ ಇದ್ದರೆ, ತಮ್ಮ ಇದ್ದರೆ, ಅವರ ಎಜುಕೇಷನ್ ನಡೀತಿದ್ರೆ ಅವರನ್ನೂ ಕೂಡ ಹೊರಗಡೆ ಹಾಕ್ಬೋದು. ಸಡನ್ನಾಗಿ ನೀವು ತೀರ್ಕೊಂಡ್ರೆ ತೀರ್ಕೊಂಡ್ರೆ ಅಂದ್ಕೊಳ್ಳಿ, ಆಕ್ಸಿಡೆಂಟ್ನಲ್ಲಿ ನೀವು ಡೆತ್ ಆಗದೆ ಅಂದ್ಕೊಳ್ಳಿ, ಆವಾಗ ನಿಮ್ಮ ಮನೆ ನಿಮ್ಮ ಹೆಂಡತಿ ಹೆಸರಿನಲ್ಲಿದ್ದರೆ ಆಕೆ ನಿಮ್ಮ ತಂದೆ ತಾಯಿಗಳನ್ನು, ನಿಮ್ಮ ಅಣ್ಣ ತಂಗಿಯರನ್ನ ಎಲ್ಲರನ್ನೂ ಕೂಡ ಹೊರಗೆ ಹಾಕ್ಬೋದು. ನನ್ನದೇ ಇದೆ ಮನೆ ಅಂತ ಹೇಳಿ ತನಗೆ ಹೆಂಗೆ ಬೇಕೋ ಹಾಗೆ ಇಷ್ಟ ಬಂದಂಗೆ ಬದುಕೋಕೆ ಶುರು ಮಾಡ್ಬೋದು. ಸೊ ಹೆಂಡತಿ ಹೆಸರಿನಲ್ಲಿ ನೀವು ಸಂಪೂರ್ಣ ಆಸ್ತಿಯನ್ನು ಮಾಡಿರುವಾಗ ಮೆರಿಟಲ್ ಡಿಸ್ಪ್ಯೂಟ್ಗಳು ಬಂದರೆ, ಡೈವರ್ಸ್ ಶುರುವಾದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳನ್ನ ನೀವು ಫೇಸ್ ಮಾಡಬೇಕಾಗುತ್ತೆ. ಬೀದಿ ಬರೋ ಚಾನ್ಸಸ್ಸು ಕೂಡ ಇರುತ್ತೆ. ಭಾಳಷ್ಟು ಜನ ಜನ ಹೆಣ್ಮಕ್ಳು ಸದ್ಯಕ್ಕೆ ಇದನ್ನು ಫೇಸ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಇದೊಂದು ದೊಡ್ಡ ಡಿಸ್ಅಡ್ವಾಂಟೇಜ್ ಆಗಿದೆ, ಒಂದು ದೊಡ್ಡ ರಿಸ್ಕ್ ಆಗಿದೆ ಸ್ನೇಹಿತರೆ. ನೀವು ಅವರ ಹೆಸರಿನಲ್ಲಿ ಮನೆ ಮಾಡಬೇಕಾದ್ರೆ ತುಂಬ ಯೋಚನೆ ಮಾಡಿ ಮಾಡಿ. ನಾಳೆ ದಿವಸ ಈ ಥರ ಸಮಸ್ಯೆಗಳು ಗಂಡು ಮಕ್ಕಳು ಫೇಸ್ ಮಾಡ್ಬೋದು, ಹೇಳಕ್ಕೆ ಬರೋದಿಲ್ಲ. ಯಾಕಂದರೆ ಎಕ್ಸ್ಟ್ರಾ ಮೆರಿಟಲ್ ಅಫೈರ್ಗಳಾಗಿರ್ಬೋದು, ಬೇರೆ ಥರ ಒಂದು ಸ ಈ ಥರದ್ದೇನೋ ಒಂದು ಚಟಗಳು, ಕೆಟ್ಟ ಚಟಗಳಿತ್ತು ಅಂತ ಅಂದರೆ ಅದನ್ನು ಕ್ವಶನ್ ಮಾಡಿದಾಗ ಮನೆಯಲ್ಲಿ ಗಂಡ, ಆವಾಗ ಈ ಥರ ಎಲ್ಲ ಸಮಸ್ಯೆಗಳು ಉಂಟಾಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಇದು ಕೂಡ ಒಂದು ದೊಡ್ಡ ಡಿಸ್ಅಡ್ವಾಂಟೇಜ್ ಆಗಿದೆ. ಸೊ ನೀವು ಮಾಡಬೇಕಾದ್ರೆ ತುಂಬ ಯೋಚನೆ ಮಾಡಿ ಅವರ ಹೆಸರಿನಲ್ಲಿ ಆಸ್ತಿ ಮಾಡಿ. Next disadvantage number six, reduced reduced flexibility for future planning. ನೋಡಿ ಏನಂತ ಅಂದರೆ ಇದು reduced flexibility for future planning. ನೀವು ಫ್ಯೂಚರ್ ಏನಾದರೂ ಒಂದು ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀರಾ ಅಂತ ಅಂದರೆ, ಮುಂದಾಲೋಚನೆ ಮುಂದಾಲೋಚನೆ ಏನಾದರೂ ಇತ್ತು ಅಂತ ಅಂದರೆ, ಒಂದು ಒಳ್ಳೆ ಯೋಜನೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅಲ್ಲೂ ಕೂಡ ಚಾನ್ಸಸ್ ಕಡಿಮೆ ಆಗ್ಬೋದು, ಅಲ್ಲೂ ಕೂಡ ನಿಮಗೆ ತೊಂದರೆ ಆಗ್ಬೋದು ಫ್ಯೂಚರ್ ಪ್ಲ್ಯಾನಿಗೆ. ಹೇಗೆ ಅಂತಂದರೆ, ನೀವು ನಿಮ್ಮ ಆಸ್ತಿಯನ್ನು ನಿಮ್ಮ ಹೆಸರಿನಲ್ಲಿ ಮಾಡ್ಕೊಂಡಿದ್ರೆ ನೀವು ನಿಮ್ಮ ಲೈಫ್ನಲ್ಲಿ ಬೇಗನೆ ಗ್ರೋ ಆಗೋಕ್ಕೆ ಈ ಆಸ್ತಿಯನ್ನು ಬಳಸ್ಕೊಳ್ಬೋದು. ಆದರೆ ನೀವು ಮೂರ್ಖರಂತೆ ನಿಮ್ಮ ಆಸ್ತಿಯನ್ನು, ನಿಮ್ಮ ಮನೆಯನ್ನು, ನಿಮ್ಮ ಜಮೀನನ್ನು ನಿಮ್ಮ ಹೆಂಡತಿ ಹೆಸರಿಗೆ ರಿಜಿಸ್ಟ್ರೇಷನ್ ಮಾಡಿಬಿಟ್ರೆ ಮುಂದೆ ನೀವು ನಿಮ್ಮ ಲೈಫಲ್ಲಿ ಗ್ರೋ ಆಗೋದಕ್ಕೆ ತುಂಬಾ ಒದ್ದಾಡಬೇಕಾಗತ್ತೆ. ಈಗ ನೀವು ನಿಮ್ಮ ಹೆಂಡತಿ ಹೆಸರಿನಲ್ಲಿ ಆಸ್ತಿ ಮಾಡಿದಿರ ಅಂದ್ಕೊಳ್ಳಿ, ಆವಾಗ ನಿಮಗೆ ಫ್ಯೂಚರ್ ಪ್ಲಾನಿಂಗ್ ಮಾಡೋಕ್ಕೆ ಫ್ಲೆಕ್ಸಿಬಿಲಿಟಿನೇ ಖತಮ್ ಆಗಿಬಿಡುತ್ತೆ, ಲಿಮಿಟೆಡ್ ಆಗಿಬಿಡುತ್ತೆ. ಈಗ ನಿಮ್ಮ ಇನ್ವೆಸ್ಟ್ಮೆಂಟು ರೀಬ್ಯಾಲೆನ್ಸ್ ಮಾಡೋದು ಇದೆ ಅಂದ್ಕೊಳ್ಳಿ, ಅದಕ್ಕೂ ಕೂಡ ನಿಮ್ಮ ವೈಫ್ ಅಲೋ ಮಾಡಲ್ಲ, ಯಾಕಂದರೆ ಪ್ರಾಪರ್ಟಿ ಅವರ ಹೆಸರಿನಲ್ಲಿದೆ. ನೆಕ್ಸ್ಟ್, ನೀವು ನಿಮ್ಮ ಪ್ರಾಪರ್ಟಿಯನ್ನು ಅಡ ಇಟ್ಟು ಬಿಸ್ನೆಸ್ ಲೋನ್ ತೊಗೋತೀನಿ, ಬಿಸ್ನೆಸ್ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಅವಾಗಲೂ ಕೂಡ ನೀವು ಈ ರೀತಿ ಮಾಡೋಕ್ಕೆ ಸಾಧ್ಯವಾಗಲ್ಲ. ಫಸ್ಟ್ ಆಫ್ ಆಲ್ ನಿಮ್ಮ ಹೆಂಡತಿ ಇದಕ್ಕೆ ಅನುಮತಿ ಕೊಡ್ತಾರಾ? ಕೊಡಲ್ಲ. ನೆಟ್ಟಗೆ ಜಾಬ್ ಮಾಡು, ಬಿಸ್ನೆಸ್ ಯಾಕೆ ಬೇಕು, ಬಿಸ್ನೆಸ್ ರಿಸ್ಕ್ ಇದೆ, ನಿನಗೆ ಜಾಬ್ ಮಾಡು ಅಂತಾರೆ. ಸೊ ಅಂದರೆ ನೀವು ಜಾಬ್ ಬಿಟ್ಟು ಬಿಸ್ನೆಸ್ ಮಾಡೋಕ್ಕೆ ನಿಮ್ಮ ಹೆಂಡತಿ ಈ ಮನೆಯನ್ನು ಅಡ ಇಡೋಕೆ ಬಿಡಲ್ಲ. ಯಾಕಂದರೆ ಅವರು ಓನರ್ ಇರ್ತಾರೆ. ಸಪೋಸ್ ನಿಮ್ಮ ಹೆಂಡತಿ ದೇವತಾ ಮನುಷ್ಯ ಆಗಿದ್ರೆ ಅವರು ಅಲೋ ಮಾಡ್ತೀನಿ ಅಂತ ಅಂದರೂ ಕೂಡ ಬ್ಯಾಂಕ್ನವರು ಅಲೋ ಮಾಡಲ್ಲ. ಯಾಕಂದರೆ ರಿಕವರಿ ಮಾಡೋಕ್ಕೆ ಹೋದಾಗ ಬಿಸ್ನೆಸ್ ನಿಮ್ಮ ಹೆಸರಲ್ಲಿರುತ್ತೆ, ನೀವು ಲಾಸ್ ಮಾಡಿರ್ತೀರಾ, ನಿಮ್ಮ ಹೆಂಡತಿ ಹೆಸರಲ್ಲಿ ಪ್ರಾಪರ್ಟಿ ಇದ್ದರೆ ರಿಕವರಿ ಮಾಡ್ಕೊಳ್ಳೋಕ್ಕೆ ಬರಲ್ಲ ಅನ್ನೋದು ಬ್ಯಾಂಕ್ನವ್ರಿಗೂ ಕೂಡ ಗೊತ್ತಿರುತ್ತೆ. ಅದಕ್ಕೆ ಅವ್ರೇನಂತಾರೆ ಅಂತಂದರೆ, ಯಾರು ಬಿಸ್ನೆಸ್ ಓನರ್ ಇದ್ದಾರೆ, ಯಾರಿಗೆ ಬಿಸ್ನೆಸ್ ಲೋನ್ ಬೇಕಾಗಿದೆಯೋ ಅವರ ಹೆಸರಿನಲ್ಲೇ ಪ್ರಾಪರ್ಟಿ ಇರಬೇಕು ಅಂತಾರೆ. ನಿಮ್ಮ ಲೋನ್ ಅಪ್ಲಿಕೇಶನ್ನ ರಿಜೆಕ್ಟ್ ಕೂಡ ಮಾಡ್ತಾರೆ. ಮುಂದೆ ನಿಮಗೆ ಅಸೆಟ್ಗಳು ಅಸೆಟ್ಗಳನ್ನ ಕೊಲೆಟ್ರಲ್ ಹಾಕ್ ಹಾಕಿ ಕೊಡೋಷ್ಟು ಬೇರೆ ಏನೋ ಏನೇ ಮಾಡ್ತೀನಿ ಅಂದರೂ ಕೂಡ ಮಾಡೋಕ್ಕಾಗಲ್ಲ. ಸೊ ನಿಮ್ಮ ಆಸ್ತಿ, ನಿಮ್ಮ ಮನೆ, ನಿಮ್ಮ ಪ್ರಾಪರ್ಟಿಗಳೆಲ್ಲವೂ ಕೂಡ ನಿಮ್ಮ ಹೆಸರಲ್ಲಿದ್ದರೆ ನೀವು ಇವುಗಳನ್ನ ಬಳಸ್ಕೊಳ್ಬೋದು. ಆದರೆ ನೀವು ಮೂರ್ಖ ಥರ ನಿಮ್ಮ ಆಸ್ತಿಯನ್ನು, ನಿಮ್ಮ ಮನೆಯನ್ನು, ಜಮೀನನ್ನು ಹೆಂಡತಿ ಹೆಸರಲ್ಲಿ ಮಾರಿದರೆ ಬಿಸ್ನೆಸ್ ಲೋನ್ ತೊಗೊಳಕ್ಕೆ ಬರಲ್ಲ, ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಬರಲ್ಲ, ಏನು ಮಾಡೋಕ್ಕೂ ಬರಲ್ಲ. ಎಲ್ಲದಕ್ಕೂ ನೀವು ಒಂದು ಅಡ್ಗಾಲ್ ಹಾಕೊಂಡಂಗೆ ಆಗುತ್ತೆ. ಇದೊಂದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇದೆ. ಭಾಳಷ್ಟು ಜನ ಇದನ್ನು ಮಾಡಿ ಈಗ ಅನುಭವ. ಓಕೆನಾ? ನೋಡಿ, ಈ ಥರ ಒಂದು ಡಿಸ್ಅಡ್ವಾಂಟೇಜ್ ಕೂಡ ಆಗೋ ಚಾನ್ಸಸ್ ಇರುತ್ತೆ ಅವ್ರ ಹೆಸರಿನಲ್ಲಿ ಆಸ್ತಿ ಮಾಡೋದ್ರಿಂದ. ಅವರು ಏನು ಬೇಕಾದರೂ ಹೇಳ್ಬೋದು, ಡಿಸಿಷನ್ ಅವರೇ ತಗೊಳ್ತಾರೆ. ಯಾಕಂದರೆ ಅವ್ರಿಗೆ ಒಂದು ಓನರ್ಶಿಪ್ ಇರುತ್ತೆ, ಅವ್ರ ಕಂಟ್ರೋಲಲ್ಲೇ ಇರುತ್ತೆ. ಅವ್ರು ನಿಮ್ಮ ಮುಂದೆ ಒಂದು ಬಿಸ್ನೆಸ್ ಮಾಡಲಿಕ್ಕಾಗಿರ್ಬೋದು, ಒಂದು ಲೋನ್ ತೊಗೊಳಕ್ಕಾಗಿರ್ಬೋದು, ಎಲ್ಲದಕ್ಕೂ ಕೂಡ ನೀವು ಅವ್ರ ಪರ್ಮಿಷನ್ ತೊಗೊಂಡೇ ಮಾಡಬೇಕಾಗುತ್ತೆ. ವಿತೌಟ್ ಅವ್ರ ಪರ್ಮಿಷನ್ ನೀವೇನು ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಈ ಎಲ್ಲ ರಿಸ್ಕು ಕೂಡ, ಸಮಸ್ಯೆಗಳನ್ನ ಕೂಡ ನೀವು ಫೇಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನೀವು ಹೆಂಡತಿ ಹೆಸರಲ್ಲಿ ಆಸ್ತಿ ಮಾಡ್ಬೇಕಾದ್ರೆ ಈ ಒಂದು ಅಂಶನ ಗಮನದಲ್ಲಿ ಇಟ್ಕೊಂಡು ನೀವು ಮಾಡೋದು better. Next disadvantage number seven, legal and documentation burden. ಇದು ಕೂಡ ಆಗೋ ಚಾನ್ಸಸ್ ಇರುತ್ತೆ. ನಿಮಗೆ ಲೀಗಲ್ ಆಗಿ ಕಾನೂನುಬದ್ಧವಾಗಿ ನೀವೊಂದು ಡಾಕ್ಯುಮೆಂಟೇಷನ್ ಮಾಡಿಲ್ಲ ಅಂತಂದರೆ ಅದರಲ್ಲೂ ಕೂಡ ಸಮಸ್ಯೆಗಳನ್ನ ಫೇಸ್ ಮಾಡಬೇಕಾಗುತ್ತೆ. ಹೇಗೆ ಅಂತಂದರೆ, ನಿಮ್ಮ ದುಡ್ಡಿಂದ ನಿಮ್ಮ ಹೆಸರಲ್ಲಿ ಆಸ್ತಿ ಮಾಡೋದು ತುಂಬಾ ಈಸಿ ಇದೆ. ಆದರೆ ನಿಮ್ಮ ದುಡ್ಡಿನಿಂದ ಬೇರೆಯವ್ರ ಆಸ್ತಿ ಬೇರೆಯವ್ರ ಆಸ್ತಿನಲ್ಲಿ ಹೆಸರು ಮಾಡಬೇಕಂದ್ರೆ ನೀವು ಸಿಕ್ಕಾಪಟ್ಟೆ ಲೀಗಲ್ ಮತ್ತು ಡಾಕ್ಯುಮೆಂಟೇಷನ್ ಬರ್ಡನ್ ಹೊರಬೇಕಾಗುತ್ತೆ. ನಿಮ್ಮ ಹೆಂಡತಿ ಹೆಸರಲ್ಲಿ ಆಸ್ತಿ ಮಾಡಬೇ ಮಾಡೋ ಮಾಡೋ ಇದ್ದೀರಾ ಅಂತಂದರೆ ನೀವು ನಿಮ್ಮ ಹೆಸರಿನಲ್ಲಿ ಮಾಡಿ ಅದನ್ನು ಗಿಫ್ಟ್ ಡೀಡಾಗಿ ಟ್ರಾನ್ಸ್ಫರ್ ಮಾಡಬೇಕು. ಇಲ್ಲ ಡೈರೆಕ್ಟ್ ಅವ್ರ ಹೆಸರಿನಲ್ಲಿ ಡೈರೆಕ್ಟಾಗಿ ರಿಜಿಸ್ಟ್ರೇಷನ್ ಮಾಡ್ತೀನಿ ಅಂತಂದರೆ ಗಿಫ್ಟ್ ಡೀಡ್ ಮಾಡಬೇಕು. ನಿಮ್ಮ ಅಕೌಂಟ್ನಿಂದ on behalf of her payment ಕೂಡ ಮಾಡ್ತೀರಾ ಅಂತಂದರೆ ಪ್ರೂಫ್ ಇಟ್ಕೋಬೇಕು, ಬಾಂಡ್ ಮಾಡಬೇಕು. ಇಷ್ಟೆಲ್ಲ ತಲೆನೋವಿದೆ. ಡಾಕ್ಯುಮೆಂಟೇಷನ್ ಪಕ್ಕಾ ಮೇಂಟೈನ್ ಮಾಡಲೇಬೇಕು. ಅಂದಾಗಲೇ ಅದೊಂದು ವ್ಯಾಲಿಡ್ ಪ್ರಾಪರ್ಟಿ ಆಗುತ್ತೆ. ಇಲ್ಲ ಅಂತಂದರೆ ಬೇನಾಮಿ ಪ್ರಾಪರ್ಟಿ. ಇದು ಆಲ್ರೆಡಿ ನಿಮಗೆ ಹೇಳಿದೆ ನಾನು, ನಾವು ಮಾಡುವಂಥ ಆಸ್ತಿಗೆ ನಮ್ಮಲ್ಲಿ ಮೂಲ ದಾಖಲೆಗಳು ಇರಲೇಬೇಕು. ಇಲ್ಲ ಅಂತಂದರೆ ಬೇನಾಮಿ ಪ್ರಾಪರ್ಟಿ ಅಂತೇಳಿ ಘೋಷಣೆ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಈ ಥರ ಒಂದು ಲೀಗಲ್ ಪ್ರಾಬ್ಲಮ್ನ ನೀವು ಫೇಸ್ ಮಾಡಬೇಕಾಗುತ್ತೆ. ನೀವು ನಿಮ್ಮ ಹೆಂಡತಿ ಹೆಸರಲ್ಲಿ ಪ್ರಾಪರ್ಟಿ ಮಾಡೋಕ್ಕೆ ಎಲ್ಲಿಂದ ಎಷ್ಟು ಹೇಗೆ ದುಡ್ಡು ತಂದಿದ್ದೀರಾ ಅನ್ನೋದಕ್ಕೆ ಎಲ್ಲವೂ ಕೂಡ ಕ್ಲಿಯರ್ ಮನಿ ಟ್ರೈಲನ್ನು ಮೇಂಟೈನ್ ಮಾಡುವುದರ ಜೊತೆಗೆ ಅದಕ್ಕೆ ಪ್ರೂಫ್ ಕೂಡ ಇಟ್ಕೋಬೇಕಾಗುತ್ತೆ. ಸೊ ಇದ್ರಲ್ಲಿ ನೀವೇನಾದರೂ ಎಡವಟ್ಟು ಮಾಡಿಬಿಟ್ರೆ ಮುಂದೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಬೇಕಾಗುತ್ತೆ ಒಂದು. ಮತ್ತು ನಿಮ್ಮ ಮಕ್ಕಳಿಗೆ ಇನ್ಹೆರಿಟೆನ್ಸ್ನಲ್ಲೂ ಕೂಡ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಬೇಕಾಗುತ್ತೆ. ಈಗ ನೀವು ನಿಮ್ಮ ಹೆಂಡತಿ ಹೆಸರಿನಲ್ಲಿ ಜಮೀನು ಮನೆ ಮಾಡ್ಕೊಂಡಿದ್ದೀರಾ, ನಿಮ್ಮದು ಜಗಳ ಆಗುತ್ತೆ, ಡೈವರ್ಸ್ ಕೂಡ ಕೊಟ್ಟು ಹೋಗ್ತಾರೆ ಅಂದ್ಕೊಳ್ಳಿ. ಅವ್ರ ಹೆಸರಿನಲ್ಲಿ ಪ್ರಾಪರ್ಟಿ ಇರೋದ್ರಿಂದ ಮನೆ ಹೋಯ್ತು, ಜಮೀನು ಹೋಯ್ತು ಅಂದ್ಕೊಳ್ಳಿ. ಅವ್ರೇನಾದರೂ ನಿಮ್ಮ ಮಕ್ಕಳ ಜವಾಬ್ದಾರಿ ಹೊತ್ಕೊಂಡ್ರೆ ಫೈನ್, ಗ್ರೇಟ್, ನೋ ಪ್ರಾಬ್ಲಮ್. ಆದರೆ ಅವರು ಮಕ್ಕಳು ಏನು ಬೇಡ ಅಂತೇಳಿ ಮಕ್ಕಳನ್ನು ಬಿಟ್ಬಿಟ್ರೆ, ನಾನು ನೋಡ್ಕೊಳ್ಳಲ್ಲ, ನಿನ್ನ ನೀ ನಿಂದೇನಿದೆ ನೋಡ್ಕೊ ಅಂತೇಳಿ, ನೀನೇ ನೋಡ್ಕೊ ಅಂತೇಳಿ ನಿಮ್ಮ ನಿಮ್ಮ ತಲೆ ಮೇಲೆ ಹಾಕ್ಬಿಟ್ರೆ, ಕಟ್ಬಿಟ್ಟು ಹೋಗ್ಬಿಟ್ರೆ, ನೀವು ತೀರೋಗ್ಬಿಟ್ರಿ ಅಂದ್ಕೊಳ್ಳಿ. ಒಂದು ವೇಳೆ ನೀವೇನಾದ್ರು ಡೆತ್ ಆದ್ರಿ, ನಿಮ್ಮ ಹೆಂಡ್ತಿ ನಿಮ್ಮ ಮಕ್ಕಳು ಕಾಳಜಿ ವಹಿಸ್ತಾ ಇದ್ರೆ ನಿಮ್ಮ ಮಕ್ಕಳ ಎಜುಕೇಷನ್ಗೆ ಏನಾದರೂ ಆಧಾರ ಬೇಕಲ್ಲ. ಸೊ ಅವ್ರಿಗೂ ತಂದೆ ತಾಯಿ ಆಸ್ತಿನಲ್ಲಿ ಹಕ್ಕು ಬರಬೇಕಲ್ಲ, ಹೇಗೆ ಕ್ಲೈಮ್ ಮಾಡ್ತೀರಾ? ಅವ್ರು ನಿಮ್ಮ ಹೆಸರಲ್ಲೇ ಇರಲ್ಲ, ನಿಮ್ಮ ಹೆಸರಲ್ಲೇ ಆಸ್ತಿ ಇರೋದಿಲ್ಲ. ಸೊ ಹೀಗಿರುವಾಗ ಹೇಗೆ ಅವರಿಗೆ ಇನ್ಹೆರಿಟೆನ್ಸ್ ರೈಟ್ ಸಿಗ್ತವೆ? ಈ ರೀತಿ ಭಾಳಷ್ಟು ಲೀಗಲ್ ಡಾಕ್ಯುಮೆಂಟ್ ಬರ್ಡನ್ ಕೂಡ ಬೀಳುತ್ತೆ, ಲೀಗಲ್ ಡಿಸ್ಪ್ಯೂಟ್ಸ್ ಕೂಡ ಆಗೋ ಚಾನ್ಸಸ್ ತುಂಬ ಇರುತ್ತೆ ನಿಮ್ಮ ಹೆಂಡತಿ ಹೆಸರಿನಲ್ಲಿ ಸಂಪೂರ್ಣ ಆಸ್ತಿ ಮಾಡೋದ್ರಿಂದ. ಅದಕ್ಕಾಗಿ ನೀವು ಯೋಚನೆ ಮಾಡಿ ಹೆಂಡತಿ ಹೆಸರಿನಲ್ಲಿ ಆಸ್ತಿ ಮಾಡಬೇಕಾಗುತ್ತೆ. ಸುಮ್ಮನೆ ಕಣ್ಣು ಮುಚ್ಚಿ ಕುರುಡು ಪ್ರೀತಿನಲ್ಲಿ ಆಸ್ತಿ ಮಾಡಿದರೆ ನೋವು ನೀವೇ ಅನುಭವಿಸ್ಬೇಕಾಗುತ್ತೆ. I hope ನಿಮಗೆ ಈ ಹೆಂಡತಿ ಹೆಸರಲ್ಲಿ ಆಸ್ತಿ ಮಾಡೋದ್ರಿಂದ ಏನೆಲ್ಲ ಲಾಭಗಳಾಗ್ತವೆ, ಏನೇನೆಲ್ಲ ನಷ್ಟಗಳಾಗ್ತವೆ, ಅನುಭವಿಸ್ಬೇಕಾಗುತ್ತೆ ಅಂತೇಳಿ ಒಂದು ಸ್ಪಷ್ಟ ಕಲ್ಪನೆ ನಿಮಗೆ ಬಂದಿದೆ ಅಂತ ನಾನು ಅಂದ್ಕೊಳ್ತೀನಿ ಸ್ನೇಹಿತರೆ. ಸೊ ಈ ರೀತಿಯಾಗಿ ಒಂದು ಲೀಗಲ್ ಡಾಕ್ಯುಮೆಂಟೇಷನ್ ಬರ್ಡನ್ನು ಕೂಡ ನೀವು ಫೇಸ್ ಮಾಡಬೇಕಾಗುತ್ತೆ. ಅದರ ಒಂದು ಹಣ ಎಲ್ಲಿಂದ ಬಂತು, ಹೇಗೆ ಬಂತು, ಯಾವ ಮೂಲದಿಂದ ಬಂತು, ನೀವು ಯಾವ ಒಂದು ಮೂಲದಿಂದ ಈ ಒಂದು ಪ್ರಾಪರ್ಟಿನ ಬೈ ಮಾಡಿದ್ದೀರಾ, ರಿಜಿಸ್ಟ್ರೇಷನ್ ಮಾಡಿದ್ದೀರಾ ಅನ್ನೋದಕ್ಕೆ ಒಂದು ಕಂಪ್ಲೀಟ್ ಸಂಪೂರ್ಣವಾದ ಒಂದು ದಾಖಲೆ ನಿಮ್ಮ ಹತ್ರ ಇರಲೇಬೇಕು, ಪ್ರೂಫ್ ಇರಬೇಕು. ಇಲ್ಲ ಅಂತ ಅಂದರೆ ಅದು ಬೇನಾಮಿ ಪ್ರಾಪರ್ಟಿ ಅಂತ ಘೋಷಣೆ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ. ಅನಂತರ ನಿಮ್ಮ ನೀವು ಮದುವೆ ಆದಂಥ ನಿಮ್ಮ ಹೆಣ್ಣು ಮಗಳು ಶ್ರೀಮತಿಯವರು ಸರಿ ಇಲ್ಲ ಅಂತ ಅಂದರೆ ಅವರು ಏನು ಬೇಕಾದರೂ ಫೇ ಸಮಸ್ಯೆಗಳನ್ನ ನಿಮ್ಮ ಸಂಸಾರದಲ್ಲಿ ಹುಟ್ಟಾಕ್ಬೋದು. ಒಂದು ನಿಮ್ಮನ್ನು ಡೈವರ್ಸ್ ಮಾಡಿ ಮಾಡ್ಕೊಳ್ಬೋದು, ಡೈವರ್ಸ್ ಕೇಳ್ಬೋದು ನಿಮ್ಮ ಹತ್ರ. ನಿಮ್ಮ ಮಕ್ಕಳನ್ನು ಕೂಡ ನೋಡಲ್ಲ ನಾನು ಅಂತೇಳಿ ಅವರನ್ನು ಕೂಡ ಕೈ ಬಿಡ್ಬೋದು. ನಿಮ್ಮ ತಂದೆ ತಾಯಿಗಳಿಗೂ ಸಮಸ್ಯೆ ಆಗುತ್ತೆ. ಸೊ ನೀವೊಬ್ಬರು ಮಾಡೋ ಒಂದು ತಪ್ಪಿನಿಂದ ಎಲ್ಲ ಇಡೀ ಸಮಸ್ಯೆ, ಇಡೀ ಫ್ಯಾಮಿಲಿಗೆ ಸಮಸ್ಯೆ ಸಮಸ್ಯೆಗಳನ್ನ ಫೇಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ತುಂಬ ಯೋಚನೆ ಮಾಡಿ ಅವರ ಕ್ಯಾರೆಕ್ಟರ್ನ ತಿಳ್ಕೊಂಡು ಮುಂದೆ ನೀವು ಹೆಜ್ಜೆ ಇಡೋದು ಭಾಳ ಸೂಕ್ತ ಸ್ನೇಹಿತರೆ. ಇದು ಎಲ್ಲ ಮಕ್ಕಳಿಗೆ ಅಂತ ನಾನು, ಎಲ್ಲ ಹೆಣ್ಣು ಮಕ್ಕಳಿಗೆ ಅಂತ ನಾನು ಹೇಳ್ತಾ ಇಲ್ಲ. ಆಸ್ತಿ ಮಾಡಬೇಕು, ಆದರೆ ಈ ಎಲ್ಲ ಅಂಶಗಳನ್ನ ನೀವು ಗಮನದಲ್ಲಿಟ್ಕೊಂಡು ಆಸ್ತಿಯನ್ನು ಮಾಡಿ ಒಳ್ಳೆಯ ಹೆಣ್ಣುಮಕ್ಕಳಿಗೆ, ಒಳ್ಳೆಯ ಗುಣ ಇರುವಂಥ ಹೆಣ್ಣುಮಕ್ಕಳಿಗೆ, ನಿಮ್ಮನ್ನು ಅರ್ಥ ಮಾಡಿಕೊಂಡು ಬರುವಂಥ ಹೆಣ್ಣು ಮಕ್ಕಳಿಗೆ ನೀವು ಆಸ್ತಿಯನ್ನು ಮಾಡಿ. ಇನ್ನು ಬೇರೆ ಈ ಥರ ಕೆಟ್ಟ ಹ್ಯಾಬಿಟ್ಟು, ಕೆಟ್ಟ ಚಟಗಳು, ಕೆಟ್ಟ ಗುಣಗಳನ್ನು ಹೊಂದಿರುವಂಥ ಹೆಣ್ಣು ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಸಂಪೂರ್ಣ ಆಸ್ತಿಯನ್ನು ಮಾಡಲೇಬೇಡಿ. ಅದರಲ್ಲಿ ಆದಷ್ಟು ಫಿಲ್ಟರ್ ಮಾಡಿ ಮಾಡಿ ಅಂತೇಳಿ ನಾನು ಕೇಳ್ಕೊತೀನಿ. ಓಕೆ, ನೆಕ್ಸ್ಟ್ ಈಗ ನಾನು ನನ್ನ ಒಂದು ಫೈನಲ್ ಕನ್ಕ್ಲೂಷನ್ ಏನು ಅಂತ ಹೇಳ್ತೀನಿ ಸ್ನೇಹಿತರೆ. ಹೆಂಡತಿ ಹೆಸರಲ್ಲಿ ಆಸ್ತಿ ಮಾಡೋದು ಬಿಡೋದು ನಿಮ್ಮಿಷ್ಟ, ನಿಮ್ಮ ಹೆಂಡತಿ, ನಿಮ್ಮ ದುಡ್ಡು, ನೀವೇನು ಬೇಕಾದರೂ ಮಾಡ್ಬೋದು, ನಿಮ್ಮ ಚಾಯ್ಸ್ ಆಗಿರುತ್ತೆ. ಇದರಲ್ಲಿ ನಾನೇನು ಹೇಳಲ್ಲ, ನಾನು ಬರೀ ಸಲಹೆ ಕೊಡ್ತೀನಿ ಅಷ್ಟೇ, ಓಕೆನಾ? ನೆಕ್ಸ್ಟ್, ನೀವು ನಿಮ್ಮ ಹೆಂಡತಿ ಹೆಸರಿನಲ್ಲಿ ಆಸ್ತಿ ಮಾಡಿದರೆ ಅದು ಯಾವಾಗ ವರ್ತ್ it ಆಗುತ್ತೆ ಅಂತ ಅಂದರೆ ಹೇಳ್ತಾ ಹೋಗ್ತೀನಿ ನೋಡಿ. ನಂಬರ್ ಒನ್, ನೀವು ಅದನ್ನು ಲೀಗಲ್ ಡಾಕ್ಯುಮೆಂಟ್ ಮಾಡಿ ಕೊಡಬೇಕು, ಆವಾಗ ಅದು ವ್ಯಾಲಿಡ್ ಆಗುತ್ತೆ. ಲೀಗಲ್ ಡಾಕ್ಯುಮೆಂಟ್ ಹೆಂಗೆ ಮಾಡ್ತೀರಾ? ಒಂದು ಗಿಫ್ಟೆಡ್ ಮಾಡಿ ಕೊಡ್ತೀರಾ, ಇಲ್ಲ ಜಾಯಿಂಟ್ ಓನರ್ಶಿಪ್ನಲ್ಲಿ ಖರೀದಿ ಮಾಡ್ತೀರಾ. ಆವಾಗ ಅದು ಲೀಗಲಿ ವ್ಯಾಲಿಡ್ ಆಗುತ್ತೆ, ಬೆನಿಫಿಷಿಯಲ್ ಆಗುತ್ತೆ, ವರ್ತ್ it ಆಗುತ್ತೆ. Next number two, she has an independent income source. ನಿಮ್ಮ ಶ್ರೀಮತಿಯವರಿಗೆ ಇಂಡಿಪೆಂಡೆಂಟ್ ಆಗಿ ಇನ್ಕಮ್ ಸೋರ್ಸ್ ಇದ್ದರೆ ಮಾತ್ರ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ಗಳು ಸಿಗುತ್ತೆ, ಹೋಮ್ ಲೋನ್ ಬೆನಿಫಿಟ್ಗಳು ಕೂಡ ಸಿಗುತ್ತೆ, ಓಕೆನಾ? Next number three, she is a good lady and loyal to you. ಇದು ಇಂಪಾರ್ಟೆಂಟ್ ನೋಡಿ. ನಿಮ್ಮ ಹೆಂಡತಿ ಓರ್ವ ಒಳ್ಳೆ ಹೆಣ್ಣುಮಗಳಾಗಿದ್ದಾರೆ, ಸಜ್ಜನರಾಗಿದ್ದಾರೆ, ನಿಮ್ಮೊಂದಿಗೆ ನಿಯತ್ತಾಗಿದ್ದಾರೆ ಅಂತ ಕಂಡೀಷನ್ ಇದ್ದಾಗ ಮಾತ್ರ ನೀವು ಅವರ ಹೆಸರಲ್ಲಿ ಆಸ್ತಿ ಮಾಡೋದು ವರ್ತ್ it ಇರುತ್ತೆ, ಯಾವುದೇ ಕಿರಿಕಿರಿ ತಲೆನೋವು ಇರೋಲ್ಲ. ಆಕೆ ದುಷ್ಟರಾಗಿದ್ದಾರೆ, ಅವರ ಬಿಹೇವಿಯರ್ ಸರಿ ಇಲ್ಲ ಅಂತ ಗೊತ್ತಿದ್ರೆ ನೀವು ಅವರ ಹೆಸರಲ್ಲಿ ಆಸ್ತಿ ಮಾಡಿದರೆ ರಾತ್ರಿ ಕಂಡ ಬಾವಿಯಲ್ಲಿ ಹಗಲು ಬಿದ್ದಾಗೆ ಆಗಂತಾರಲ್ಲ, ಆ ಥರ ಆಗುತ್ತೆ. ಅನಾವಶ್ಯಕ ತೊಂದರೆಗಳನ್ನ ಅನುಭವಿಸಿ ಬೀದಿಗೆ ಬರ್ತೀರಾ, ನಿಮ್ಮ ತಂದೆ ತಾಯಿಗಳ ಜೊತೆಗೆ ನಿಮ್ಮ ಮಕ್ಕಳ ಜೊತೆಗೆ ಬೀದಿ ಬರಬೇಕಾಗತ್ತೆ. ನಿಮ್ಮ ಆಸ್ತಿಯನ್ನು ಕೂಡ, ನಿಮ್ಮ ಆಸ್ತಿ ಇದ್ದರೂ ಕೂಡ ನೀವು ಈ ಥರ ಬೀದಿಗೆ ಬರೋ ಚಾನ್ಸಸ್ ಇರುತ್ತೆ. ಸೊ ನಂಬರ್ ಫೋರ್, ನಿಮ್ಮ ಹೆಂಡತಿ ಏನಾದರೂ ನಿಮ್ಮ ಸ್ಟ್ರಗಲ್ನ ಸಮಯದಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ರೆ, ನಿಮಗೆ ಸಾಥ್ ಕೊಟ್ಟಿದ್ರೆ ಮಾತ್ರ ಅವರ ಹೆಸರಿಗೆ ಆಸ್ತಿಯನ್ನು ಮಾಡಿ. ಮದುವೆ ಆಗುವಾಗ ನಿಮ್ಮ ಹೆಂಡತಿ ನಿಮ್ಮ ಹತ್ರ ಇಂತಹ ಇಂತಹ ಕಾ ಕಾರ್ ಇರಬೇಕು, ಇಂಥ ಮನೆ ಇರಬೇಕು, ಇಂಥ ಸರ್ಕಾರಿ ನೌಕರಿ ಇರಬೇಕು, ಇಷ್ಟು ಲಕ್ಷದ ಪ್ಯಾಕೇಜ್ ಇರಬೇಕು, ಅದಿರಬೇಕು, ಇದಿರಬೇಕು, ಅಷ್ಟೆಲ್ಲ ಡಿಮ್ಯಾಂಡ್ಗಳನ್ನ ಹಾಕ್ಬಿಟ್ಟು ನಿಮ್ಮನ್ನು ಬಿಟ್ಟು ನಿಮ್ಮ ಪರ್ಸನಾಲಿಟಿ, ನಿಮ್ಮ ಎಜುಕೇಷನ್, ನಿಮ್ಮ ಟ್ಯಾಲೆಂಟನ್ನು ಬಿಟ್ಟು ಬರೀ ನಿಮ್ಮ ಆಸ್ತಿ ಪಾಸ್ತಿ ನೋಡಿ ಮದುವೆ ಆಗಿದ್ರೆ, ನಿಮಗಿಂತ ಬರೀ ಫಿಸಿಕಲ್ ಥಿಂಗ್ಸ್ಗಳಿಗೆ ಜಾಸ್ತಿ ಒತ್ತನ್ನು ಕೊಟ್ಟಿದ್ರೆ, ಇಂಪಾರ್ಟೆನ್ಸನ್ನು ಕೊಟ್ಟಿದ್ರೆ ಅವರ ಹೆಸರಿನಲ್ಲಿ ಆಸ್ತಿ ಮಾಡೋದು ವರ್ತಿಟ್ಟಲ್ಲ, ಇದು ಸ್ಟುಪಿಡಿಟಿ. ಯಾಕಂದರೆ ಅವರು ನಿಮ್ಮನ್ನು ನೋಡಿ ಬರ್ತಿಲ್ಲ, ನಿಮ್ಮ ಹತ್ರ ಏನಿದೆಯೋ ಅವರನ್ನು ಅದನ್ನು ನೋಡಿ ಬರ್ತಿದ್ದಾರೆ. ಸೊ ಅಂಥವ್ರ ಹೆಸರಿನಲ್ಲಿ ಆಸ್ತಿ ಮಾಡಿ ಏನು ಪ್ರಯೋಜನ ಇಲ್ಲ. ಆದರೆ ನಿಮ್ಮ ಹೆಂಡತಿ ನಿಮ್ಮ ಆಸ್ತಿ ಪಾಸ್ತಿ, ದುಡ್ಡು, ಅಂತಸ್ತು, job, name, fame, status, power ಬಿಟ್ಟು ಬರೀ ನಿಮ್ಮನ್ನು, ನಿಮ್ಮ ಗುಣವನ್ನು, ನಿಮ್ಮ ಸ್ವಭಾವನ, ನಿಮ್ಮ ಟ್ಯಾಲೆಂಟನ್ನು, ನಿಮ್ಮ ಕಲೆಯನ್ನು ನೋಡಿ ಬರ್ತಿದ್ದಾರೆ ಅಂದರೆ ಆವಾಗ ಅವರ ಹೆಸರಿನಲ್ಲಿ ಆಸ್ತಿ ಮಾಡಿ ಅದು ವರ್ತ್ it ಇದೆ. ಯಾಕಂದರೆ ಆಕೆ ನಿಮ್ಮನ್ನು ನೋಡಿ ಬಂದಿದ್ದಾರೆ, ನಿಮ್ಮನ್ನು ಕೈ ಕೊಟ್ಟು, ನಿಮಗೇನು ಕೈ ಕೊಟ್ಟು ಹೋಗಲ್ಲ, ಕ ನಿಮ್ಮ ಎದೆ ಮೇಲೆ ಏನು ಕಲ್ಲು ಹಾಕೋಲ್ಲ, ನಿಮ್ಮನ್ನೇನು ಸಾಯಿಸೋಲ್ಲ ಅವರು. ಮತ್ತೆ ಆಕೆ ಕಷ್ಟಕಾಲ ನಿಮಗೆ ಸಾಥ್ ಕೊಟ್ಟಿದ್ದಾರೆ, ನಿಮ್ಮನ್ನು ಸ್ಟ್ರಗಲಲ್ಲಿ ನಿಮಗೆ ಹೆಗ್ಲು ಕೊಟ್ಟಿದ್ದಾರೆ ಅಂತ ಅಂದರೆ ಅವಾಗ ಅವ್ರ ಹೆಸರಿನಲ್ಲಿ ಆಸ್ತಿ ಮಾಡಿ ನಡೆಯುತ್ತೆ. ಆದರೆ ಆಕೆಗೆ ಏನು ಕಾಂಟ್ರಿಬ್ಯೂಷನ್ ಇಲ್ಲ ನಿಮ್ಮ ಲೈಫ್ನಲ್ಲಿ, ಬರೀ ಹೆಸರಿಗಷ್ಟೇ ಹೆಂಡತಿ ಥರ ಇದ್ದಾರೆ ಅಂತಂದರೆ ಅವ್ರ ಹೆಸರಿನಲ್ಲಿ ಆಸ್ತಿ ಮಾಡೋಕ್ಕೆ ಹೋಗಬೇಡಿ, ನೀವು ಸಫರ್ ಆಗ್ತೀರಾ, ಓಕೆನಾ? ಸೊ ಇದು ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ, ಬರುವಂಥ ಹೆಣ್ಮಗಳು ಕರೆಕ್ಟಾಗಿದ್ದರೆ ಮಾತ್ರ ಅವ್ರ ಹೆಸರಿನಲ್ಲಿ ಆಸ್ತಿ ಮಾಡಿ. ಈ ಥರ ಎಲ್ಲ ಕ್ಯಾರೆಕ್ಟರ್ಗಳಿತ್ತು, ಬ್ಯಾಡ್ ಕ್ಯಾರೆಕ್ಟರ್ಗಳಿತ್ತು ಅಂದರೆ ಖಂಡಿತವಾಗಲೂ ನೀವು ಮಾಡಿ ನಿಮ್ಮ ತಲೆ ಮೇಲೆ ನೀವೇ ಚಪ್ಪಡಿ ಕಲ್ಲು ಎಳ್ಕೋಬೇಡಿ. ಲಾಸ್ಟ್ ನಂಬರ್ ಫೈವ್, ನೀವು ನಿಮ್ಮ ಹೆಂಡತಿಯನ್ನು ಎಂಪವರ್ ಮಾಡಬೇಕು, ಅವ್ರನ್ನ ಫೈನಾನ್ಷಿಯಲ್ ಸೆಕ್ಯೂರ್ ಮಾಡಬೇಕು ನಿಮ್ಮ ಆಬ್ಸೆನ್ಸ್ನಲ್ಲಿ ಅನ್ನೋ ಉದ್ದೇಶ ಇದ್ದರೆ ಮಾತ್ರ ಅವರ ಹೆಸರಿನಲ್ಲಿ ಆಸ್ತಿ ಮಾಡಿ. ಅದನ್ನು ಬಿಟ್ಟು ನೀವು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಟೈಮ್ನಲ್ಲಿ ಸ್ಟ್ಯಾಂಪ್ ಡ್ಯೂಟಿ ಚಾರ್ಜಸ್ ಮೇಲೆ ಕನ್ಸೆಷನ್ ಸಿಗುತ್ತೆ, ಹೋಮ್ ಲೋನ್ ಮೇಲೆ ಟ್ಯಾಕ್ಸ್ ಬೆನಿಫಿಟ್ ಸಿಗ್ತವೆ, ಮತ್ತು ನನ್ನ ಅಸೆಟ್ ಪ್ರೊಟೆಕ್ಷನ್ ಆಗುತ್ತೆ, ಕಷ್ಟ ಕಾಲದಲ್ಲಿ ದಿವಾಳಿ ಆಗೋ ಟೈಮ್ನಲ್ಲಿ ಇಲ್ಲವೇ ನನ್ನ ಹೆಂಡತಿ ಹೆಸರಿನಲ್ಲಿ ನನ್ನ ಆಸ್ತಿ ಮಾಡಿಬಿಟ್ರೆ ನನಗೆ ಪ್ರೀತಿ ಕೊಡ್ತಾರೆ, ಇಂಥ ಎಲ್ಲ ಉದ್ದೇಶಗಳಾಗಿ ಅವ್ರ ಹೆಸರಿನಲ್ಲಿ ಆಸ್ತಿ ಮಾಡೋಕ್ಕೆ ಹೋಗಲೇಬೇಡಿ. ನಿಮಗೆ ಅವ್ರು ನಿಜವಾಗಿ ಎಂಪವರ್ ಮಾಡೋಕ್ಕೆ ಎಂಪವರ್ ಕೊಡೋದಿದೆ, ಮತ್ತು ನೀವು ತೀರಿ ಹೋದ ನಂತರ ಆಕೆ ಕಷ್ಟಪಡಬಾರ್ದು, ಬೀದಿಗೆ ಬೀಳಬಾರ್ದು, ನಿಮ್ಮ ಮಕ್ಕಳು ಬೀದಿಗೆ ಬೀಳಬಾರ್ದು, ನಿಮ್ಮ ಹೆಂಡತಿ ನಿಮ್ಮ ಮಕ್ಕಳು ಫೈನಾನ್ಷಿಯಲ್ ಸೆಕ್ಯೂರ್ ಆಗಿರಬೇಕು ಅನ್ನೋ ಉದ್ದೇಶ ಇದ್ದರೆ, ನೀವು ನಿಮ್ಮ ಹೆಂಡತಿ ನಿಜವಾಗ್ಲೂ ಪ್ರೀತಿಸ್ತಾ ಇದ್ದರೆ ಅವರ ಹೆಸರು ಅವರ ಹೆಸರಲ್ಲಿ ಆಸ್ತಿನ ಮಾಡಿ. ಇನ್ನೇನೋ ಬೆನಿಫಿಟ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಖಂಡಿತವಾಗ್ಲೂ ಆಸ್ತಿನ ಮಾಡೋಕ್ಕೆ ಹೋಗಬೇಡಿ. ಇದು ನನ್ನ ಪರ್ಸ್ನಲ್ ಒಪಿನಿಯನ್ನು, ಸಜೆಷನು ಕೂಡ, ಓಕೆನಾ? ಅಂಥ ಹೆಣ್ಣು ಮಕ್ಕಳಿಗೆ ನೀವು ಆಸ್ತಿಯನ್ನು ಮಾಡಿ, ಇದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಸ್ನೇಹಿತರೆ, ನೋಡಿದ್ರಲ್ಲ ಇದಿಷ್ಟು ವಿಚಾರಗಳು. ಈ ಎಲ್ಲ ಅಂಶಗಳನ್ನ ನೀವು ಗಮನದಲ್ಲಿಟ್ಕೊಂಡು ಹೆಂಡತಿ ಹೆಸರಿನಲ್ಲಿ ಆಸ್ತಿ ಮಾಡಬೇಕಾ ಬೇಡವಾ ಅನ್ನೋದನ್ನು ಡಿಸೈಡ್ ಮಾಡಿ. ಸೊ ನಾನು ಹೇಳೋದಿಷ್ಟೇ, ನಿಮ್ಮನ್ನು ಮದುವೆ ಆದ ಹೆಣ್ಣು ಮಗಳು ನಿಮ್ಮ ಶ್ರೀಮತಿಯವರು ಒಳ್ಳೆ ಸಜ್ಜನರಾಗಿರಬೇಕು, ಒಳ್ಳೆ ಗುಣದ ಗುಣ ಲಕ್ಷಣಗಳು ಹೊಂದಿರಬೇಕು, ಅವರು ನಿಮ್ಮನ್ನು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಂಡಿರಬೇಕು, ನಿಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸಬೇಕು, ನಿಮ್ಮ ಸ್ಟ್ರಗಲ್ನ ಸಮಯದಲ್ಲಿ ಸಾಥ್ ಕೊಡಬೇಕು. ಇಂಥ ಹೆಣ್ಣು ಮಕ್ಕಳಿಗೆ ನೀವು ಯಾವುದೇ ಯೋಚನೆ ಮಾಡೋದು ಬೇಡ, ಅವರ ಹೆಸರಿನಲ್ಲಿ ಆಸ್ತಿಯನ್ನು ಮಾಡಿ. ಅದು ಬಿಟ್ಟು ಸಿಕ್ಕಾಪಟ್ಟೆ ಹುಚ್ಚಾಪಟ್ಟೆ ಕಣ್ಮುಚ್ಕೊಂಡು ಎಲ್ಲದನ್ನು ಬ್ಲೈಂಡಾಗಿ ನಂಬಿ ಅವರ ಹೆಸರಲ್ಲಿ ಆಸ್ತಿ ಮಾಡಿ ನೀವು ನಿಮ್ಮ ಲೈಫ್ಗೆ ಕಲ್ಲಾಕೊಂಬೇಡಿ, ತೊಂದರೆಗಳನ್ನ ಅನುಭವಿಸ್ಬೇಡಿ. ಇದು ನನ್ನ ಪರ್ಸ್ನಲ್ ಸಜೆಷನ್ ಆಗಿದೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ನೀವು ನಿಮ್ಮ ಹೆಂಡತಿ ಹೆಸರಲ್ಲಿ ಆಸ್ತಿಯನ್ನು ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ನನ್ನ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಬಹಳ ಮುಖ್ಯ. ನೆಕ್ಸ್ಟು ಮತ್ತೆ ಹೊಸ ವಿಡಿಯೋಂದಿಗೆ, ಒಂದು ಹೊಸ ಟಾಪಿಕ್ನೊಂದಿಗೆ, ಒಂದು ಹೊಸ ವಿಚಾರದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಅಲ್ಲಿ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭರಾತ್ರಿ.